ಜಾಣ ಮರಿ ಜಾಣ ಮರಿ ಕಾಡುವೆ ಏಕೆ, ಜಾಣ ಮರಿ ನುಂಗೋ ಹಾಗೆ ನೋಡುವೆ ಏಕೆ, ಪರಿಚಯ ಆಗೋದೇನು ಆದೆ ನೀನು ನಂಗೆ, ಪರಿಮಿತಿಯಲ್ಲೇ ನಾನು ಇರಲಿ ಈಗ ಹೆಂಗೆ.
ಟೈಟಲ್ ಒಂಥರ ಎಲ್ಲೋ ಜೋಗಪ್ಪ ನಿನ್ನರಮನೆ, ಅದು ಕೇಳಿದ ತಕ್ಷಣ ನಮ್ಗೆ ನೆನಪಾಗೋದೇ ಶಿವಣ್ಣ. ಎಲ್ಲೋ ಜೋಗಪ್ಪ ನಿನ್ನರಮನೆ ಅನ್ನೋ ಟೈಟಲ್ ನಿಮಗೆ ಕೇಳಿಸಿದಾಗ ನಿಮಗೆ ಹೆಂಗೆ ಫೀಲ್ ಆಯಿತು, ಏನು ಅನಿಸ್ತು ನಿಮ್ಗೆ?
ತುಂಬ ಒಳ್ಳೆ ಟೈಟ್ಲು, ಇಮಿಡಿಯೇಟ್ ರಿಜಿಸ್ಟರ್ ಮಾಡಿಸ್ಕೊಂಬಿಡೋಣ ಮತ್ತೆ ಅಂದ್ಬಿಟ್ಟು ಆಮೇಲೆ ಟೈಟ್ಲು ನೋಡಿ ಅಲ್ಲಿ ಹೋಗಿ ಸದ್ಯ ಯಾರೂ ರಿಜಿಸ್ಟರ್ ಮಾಡಿಸಿರ್ಲಿಲ್ಲ, ರಿಜಿಸ್ಟರ್ ಮಾಡಿಸ್ಕೊಂಡ್ವಿ.
ಪಂಡ್ರಾಪುರದಿಂದ ನೀವು ಮನಾಲಿವರೆಗೂ ಶೂಟ್ ಮಾಡಿದ್ದೀರಾ, ಲೈಕ್ ಅಲ್ಲಿವರೆಗೂ ನೀವು ಟ್ರಾವೆಲ್ ಮಾಡಿದ್ದೀರಾ.
ಆ.
ಆ ಫೀಲ್ ಎಲ್ಲ ನಿಮಗೆ ಹೆಂಗಿತ್ತು ನಿಮ್ಮ ಟೀಮ್ ಜೊತೆಗೆ?
ತುಂಬ ಕಷ್ಟಗಳೆಲ್ಲ <laughs> ಆಗಿದೆ, ಆದರೂ ತುಂಬ ಚೆನ್ನಾಗಿತ್ತು. ಅಂದರೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಕಲ್ಚರ್, ಹೊಸ ಪ್ಲೇಸಸ್, ಆದಮೇಲೆ ಹೊಸ ಫುಡ್, <laughs> ತುಂಬ ಚೆನ್ನಾಗಿತ್ತು.
ಹ್ಮ್ ಯಾ ಹ್ಮ್
ಅಂತೂ ಬಂಡೆಗಳ ಹೂ ಇಟ್ಕೊಂಡು ಹೋಗಿ ಆಮೇಲೆ ಗೊತ್ತಾಯ್ತಲ್ಲಿ ಮೊಸಳೆ ಹೊಂಡ, ದೊಡ್ಡ ಹೊಂಡನಂತೆ ಅದು ಮೊಸಳೆ ಅದು.
<laughs>
ಹ್ಮ್
ಅದು ಶಾರ್ಟ್ ಹೇಳೋ ತನಕನೂ ಯಾರೂ ನನ್ಗೆ ಹೇಳಿಲ್ಲ.
ಹ್ಮ್
ಶಾರ್ಟ್ ಕಟ್ ಹೇಳಿದ್ಮೇಲೆ ಅಲ್ಲಿ ಮೊಸಳೆ ಹೊಂಡ ಇದೆ ಅಂತ ಬೇಗ ಬಾ ಅಂತ. ಹಿಮಾಲಯದಲ್ಲೂ ಹಾಗೆ ಆಯಿತು.
ಹ್ಮ್
ಹಿಮಾಲಯದಲ್ಲಿ ಇವ್ರು ಏನೋ ಒಂಚೂರು ಕಾಲೇನೋ ಜಾರ್ತು ಅಂತ ಇವ್ರನ್ನ ಹಿಡ್ಕೊಳಕ್ ಹೋಗಿ ಮ್ಯಾಮ್ ಬಿದ್ದಿದ್ದು, ಇಬ್ರು ಬಿದ್ದಿದ್ದು.
ಇಬ್ರು
ಬೆಟ್ಟ ಹತ್ತುವಾಗ ಹತ್ತಿದ್ವಿ, ಕೆಳಗಡೆಗೆ ಹಂಗೆ ಆರಾಮ ಕೆಳಗಡೆ ಬಿದ್ದಿದ್ವಿ ಇಬ್ರು ಬಂದು.
ಅದು ತುಂಬ ಸ್ಟೀಪ್ ಇತ್ತು ಹೀಗೆ.
I'm from Tamil Nadu. ಹೇಗೋ ಪಕ್ಕದ ಸ್ಟೇಟ್ ಹುಡುಗಿ ಅಂತ ಅಡ್ವಾಂಟೇಜ್ ತಗೊಳಕ್ ಹೋಗ್ಬೇಡಿ, ಓಕೆವಾ?
ನಾವು ತಗೊಂಡಿದ್ದಕ್ಕಿಂತ ನಿಮಗೆ ಕೊಟ್ಟಿದ್ದೆ ಜಾಸ್ತಿ ನೀರು.
ಏನ್ನ? ಮಾಜಾ ವಿಠಲ್ ಸುಂದರ.
ಅಮ್ಮ ಅನ್ನೋ ಪದನೇ ಸ್ಪೆಷಲ್ಲು ಕಣೋ. ನೀನು ಮಳೇಲಿ ಬಂದಾಗ ನಾವೆಲ್ಲರೂ ಬೈತಾ ಇರ್ತಿದ್ರೆ ನಿಮ್ಮಮ್ಮ ತನ್ನ ಸೀರೆ ಸೆರಗಿನಲ್ಲಿ ನಿನ್ನ ತಲೆನ ಒರೆಸ್ತಾ ಇರ್ತಿದ್ಲು.
ಈಗಿನ ಜನ್ರೇಷನ್ಗೆ ಈ ಮೂವಿ ತುಂಬ ಲಿಂಕ್ ಆಗುತ್ತೆ ಅಂತ ಮೂವಿ ನೋಡಿದ್ರೆ ಹೇಳ್ತಿದ್ದಾರೆ.
ಅಂದರೆ ಇವತ್ತು ಯಾರೂ ಟೈಮ್ ಕೊಡ್ತಾ ಇಲ್ಲ ಮನೆಗಳಲ್ಲಿ. ಆ ಅಪ್ಪನ ಎಷ್ಟು ಮಾತಾಡಿಸ್ತಿದೀವೋ, ಅಮ್ಮನ ಎಷ್ಟು ಮಾತಾಡಿಸ್ತಿದೀವೋ, ಇಲ್ಲ ಅಪ್ಪ ಅಮ್ಮ ಮಕ್ಳನ್ನ ಎಷ್ಟು ಇದು ಮಾಡ್ತಿದ್ರು, ಎಲ್ಲರೂ ಅವ್ರವ್ರು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಎಲ್ಲ ಒಂದು ಮೊಬೈಲಲ್ಲೋ ಇಲ್ಲ ಅವ್ರವ್ರ ಕೆಲ್ಸಗಳಲ್ಲೋ. ಇವತ್ತಿನ ಪ್ರಸ್ತುತ ಏನೇನು ಇನ್ಸಿಡೆಂಟ್ಗಳು ನಡೀತಿದೆ ಅದನ್ನೇ ಅವ್ರಿಗೊಂದು ಮಿರರ್ ಥರ ತೋರಿಸಿ ಹೇಳಿದ್ವಿ. ಅಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಿಂದ ಹೊರಗಡೆ ಬರುವಾಗ ಅದೊಂದಂತೂ ಡೆಫಿನೆಟಾಗಿ ಅನಿಸುತ್ತೆ, ಅವರು ಸಿಂಗಲ್ ಆಗಿ ಬಂದು ನೋಡಿದ್ರೆ ಇಲ್ಲ ಇದು ನಮ್ಮ ಅಪ್ಪ ಅಮ್ಮನ ಜೊತೆ ನೋಡುವಂಥ ಸಿನಿಮಾ ಅಂತ ಅನಿಸುತ್ತೆ.
ನಮಸ್ಕಾರ. ಈ ಮೂವಿ ನೋಡಿ ನನಗೆ ನನ್ನ ತಂದೆ ತಾಯಿ ನೆನಪಾಗ್ಬಿಟ್ರು. ಕಣ್ಣೀರು ತಡೆಯೋಕ್ಕಾಗ್ತಾ ಇಲ್ಲ, ಕೊಟ್ಟ ಕಾಸಿಗೆ ಮೋಸ ಇಲ್ಲ, ಸಿನಿಮಾ ಸೂಪರ್ ಆಗಿದೆ. ಈಗಿನ ಜನ್ರೇಷನ್ಗೆ ತಕ್ಕದಾಗಿ ಈ ಸಿನಿಮಾ ಇದೆ. ತಂದೆ ಮತ್ತು ಮಗನ ಬಾಂಧವ್ಯದ ಮೇಲೆ ಈ ಸಿನಿಮಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಅತ್ಯದ್ಭುತ ಸಿನಿಮಾ ಇದು. ಇವೆಲ್ಲ ಮಾತುಗಳು ನಂದಲ್ಲ, ಪ್ರೀತಿಯ ವೀಕ್ಷಕರದು. ನಿನ್ನೆ ರಾಜ್ಯದಾದ್ಯಂತ ಬಿಡುಗಡೆ ಆದ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಮೂವಿ ನೋಡಿ ಜನರು ನೀಡಿದ ಅಭಿಪ್ರಾಯಗಳಿವು. ಇವತ್ತಿನ ದಿನ ನಮ್ಮ ಜೊತೆಗೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಮೂವಿಯ ನಾಯಕ ನಟ ಮತ್ತೆ ನಾಯಕ ನಟಿ ಇದ್ದಾರೆ. ಸೊ ಫಸ್ಟ್ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಇಬ್ರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam, thank you.
So Yello Jogappa Ninnaramane ತುಂಬಾನೇ ಸದ್ ಮಾಡ್ತಾ ಇದೆ ಆ್ಯಕ್ಚುಲಿ ಮೂವಿ.
ಹ್ಞೂ ಹ್ಞೂ
ಥಿಯೇಟರ್ಗಳಲ್ಲೆಲ್ಲ ನಾನು ಕೆಲವೊಂದು ಕ್ಲಿಪ್ಸ್ ಎಲ್ಲ ನೋಡಿದೆ, ಸುಮ್ಮ ತುಂಬ ಚೆನ್ನಾಗಿದೆ ಟ್ರೇಲರ್ ಕೂಡ.
ಹ್ಞೂ
ಸೊ ನಮ್ಮ ಕಾರ್ಯಕ್ರಮನ ಪ್ರಶ್ನೆಗಳ ಮೂಲಕ ನಾವು ಫಸ್ಟು ಸ್ಟಾರ್ಟ್ ಮಾಡೋದು ಬೇಡ, ಒಂದು ಸೂಪರ್ ಆಗಿರೋ ಸಾಂಗ್ ಹಾಡಿ ನೀವು.
ಆಲ್ರೆಡಿ ಹಿಟ್ಟಾಗಿದೆ ಒಂದು ಸಾಂಗು, ಪ್ರಮೋದ್ ಮರವಂತೆ ಅವ್ರು ಬರೆದಿರೋದು. ಜಾಣ ಮರಿ ಜಾಣ ಮರಿ ಕಾಡುವೆ ಏಕೆ, ಜಾಣ ಮರಿ ನುಂಗೋ ಹಾಗೆ ನೋಡುವೆ ಏಕೆ, ಪರಿಚಯ ಆಗೋದೇನು ಆದೆ ನೀನು ನಂಗೆ, ಪರಿಮಿತಿಯಲ್ಲೇ ನಾನು ಇರಲಿ ಈಗ ಹೆಂಗೆ. ಈ ಸಾಂಗ್ ಆಗ್ ಹೆಚ್ಚು ಕಮ್ಮಿ ಒಂದು ಹತ್ತು ಲಕ್ಷ ವ್ಯೂಸ್ ತನಕ ಹೋಗ್ತಾ ಇದೆ ಇದು.
ಓ ಸೂಪರ್.
ಶಿವಪ್ರಸಾದ್ ಅಂತ ಅವರು ಮ್ಯೂಸಿಕ್ ಮಾಡಿರೋದು ಇದಕ್ಕೆ.
ಹ್ಞೂ
ಬ್ಯೂಟಿಫುಲ್ ಆಗಿ ಪ್ರಮೋದ್ ಮರವಂತೆ ಅವರು ಇದಕ್ಕೆ ಲಿರಿಕ್ಸ್ನ ಬರ್ಕೊಟ್ಟಿದ್ದಾರೆ. ಎಲ್ಲ ಆ ಸಾಂಗ್ ಥಿಯೇಟ್ರಲ್ಲೂ ಅಷ್ಟೇ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಆ ಸಾಂಗಿಗೆ.
ಓಕೆ, ಇದು ಟೈಟಲ್ ಒಂಥರ ಎಲ್ಲೋ ಜೋಗಪ್ಪ ನಿನ್ನರಮನೆ, ಅದು ಕೇಳಿದ ತಕ್ಷಣ ನಮ್ಗೆ ನೆನಪಾಗೋದೇ ಶಿವಣ್ಣ.
ಹ್ಞೂ
ಸೊ ನಿಮಗೆ ಈ ಮೂವಿ ಬಂದಾಗ, ಆಫರ್ ಬಂದಾಗ, ಎಲ್ಲೋ ಜೋಗಪ್ಪ ನಿನ್ನರಮನೆ ಅನ್ನೋ ಟೈಟಲ್ ನಿಮಗೆ ಕೇಳಿಸಿದಾಗ ನಿಮಗೆ ಹೆಂಗೆ ಫೀಲ್ ಆಯಿತು, ಏನು ಅನಿಸ್ತು ನಿಮಗೆ ಅವಾಗ ಸ್ಟಾರ್ಟಿಂಗು?
ಹ್ಞೂ ನನಗೆ ಕತೆ ಹೇಳಿದಾಗ ಇನ್ನೂ ಟೈಟ್ಲು ಕನ್ಫರ್ಮ್ ಮಾಡಿರಲಿಲ್ಲ ಅವರು. ಹಿಂಗೊಂದು ಟ್ರಾವೆಲ್ ಕತೆ ಮಾಡ್ತಾ ಇದ್ದೀವಿ ಅಂತಂದಿದ್ರು. ಆಮೇಲೆ ಒಂದಿನ ಹಿಂಗೊಂದು ಟೈಟ್ಲ್ ಅಂದ್ಕೊಂಡಿದ್ದೀವಿ ಅಂತಂದರು. ಆಬ್ವಿಯಸ್ಲಿ ನಮಗೆ ಟೈಟ್ಲ್ಗಳು ತುಂಬ ಮ್ಯಾಟ್ರ್ ಆಗುತ್ತೆ. ಅದು ಹೊಸಬ್ರಿಗೆ. ಸ್ಟಾರ್ಸ್ಗಳಿಗಾದರೆ ಅವ್ರದ್ದೊಂದು ಅಂದರೆ ಪ್ರೀವಿಯಸ್ ವರ್ಕು ಜನಕ್ಕೊಂದು ನಂಬಿಕೆ ಮೂಡಿಸಿರುತ್ತೆ, ಅವ್ರದ್ದೊಂದು ಲೆಗೆಸಿ ಇರುತ್ತೆ. ಅವಾಗ ಅವ್ರು ಏನಿಟ್ಟರು ಬೇಕ್ ಬೇಕಾದ್ರೆ ಒಂದು ಲೆಟರ್ ಇಟ್ಟರು ಅದು ವರ್ಕ್ ಆಗಿಬಿಡುತ್ತೆ.
ಹ್ಞೂ
ಸೊ ಹೊಸಬ್ರಿಗೆ ಅದು ತುಂಬ ಕಷ್ಟ ನಮಗೆ.
ಹೌದು.
ಅವಾಗ ನಾವು ಹೆಂಗೆ ರಿಜಿಸ್ಟರ್ ಆಗಬೇಕಾಗುತ್ತೆ ಅಂದರೆ ಏನಾದರೂ ಯೂನಿಕ್ ಆಗಿರೋ ಟೈಟ್ಲು ಮೂಲಕನೇ ರಿಜಿಸ್ಟರ್ ಆಗಬೇಕಾಗುತ್ತೆ. ನನ್ನ ಪ್ರೀವಿಯಸ್ ಸಿನಿಮಾನು ಕಂಬಳಿ ಹುಳ ಅಂತ ಟೈಟ್ಲ್ ಇತ್ತು, ಎಲ್ಲರಿಗೂ ಗೊತ್ತಾಗ್ತಿತ್ತು ಅದು. ಸೊ ಈಗ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಎಲ್ಲರೂ ಕೇಳಿರ್ತಾರೆ, ಅಂದರೆ ಬೇಗ ಬಾಯಿಗೆ ಬರುತ್ತೆ, ಬೇಗ ಅದನ್ನು ಅಂದರೆ ಆ ವರ್ಡ್ ಕೇಳಿದಾಗ ಅಲರ್ಟ್ ಆಗ್ತಾರೆ ಜನ.
ಹ್ಞೂ
ಸೊ ಅವಾಗ ನಂಗೆ ತುಂಬಾ ಖುಷಿ ಆಯ್ತು, ಒಳ್ಳೆ ಟೈಟ್ಲು ಗುರು ನನಗೆ ಅಂತ ನಾನು ಹೇಳಿದೆ ಡೈರೆಕ್ಟರ್ ಸರ್, ಅಂದರೆ ತುಂಬ ಒಳ್ಳೆ ಟೈಟ್ಲು, ಇಮಿಡಿಯೇಟ್ ರಿಜಿಸ್ಟರ್ ಮಾಡಿಸ್ಕೊಂಬಿಡೋಣ ಮತ್ತೆ ಅಂದ್ಬಿಟ್ಟು ಆಮೇಲೆ ಟೈಟ್ಲು ನೋಡಿ ಅಲ್ಲಿ ಹೋಗಿ ಸದ್ಯ ಯಾರೂ ರಿಜಿಸ್ಟರ್ ಮಾಡಿಸಿರ್ಲಿಲ್ಲ, ರಿಜಿಸ್ಟರ್ ಮಾಡಿಸ್ಕೊಂಡ್ವಿ.
ಹ್ಞೂ ಸೊ ಜನರ ರೆಸ್ಪಾನ್ಸನ್ನ ಕೇಳಿ ನಿಮಗೆ ಹೆಂಗೆ ಅನಿಸ್ತಿದೆ?
ತುಂಬ ತುಂಬ ಖುಷಿ ಅನಿಸ್ತಿದೆ, ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಎಲ್ಲರೂ ಹೇಳ್ತಿದ್ದಾರೆ ಇಮೋಷನ್ಸ್ ಬಗ್ಗೆ, ಕ್ಯಾ ಫಿಲ್ಮ್ ಇಮೋಷನ್ಸ್ ಬಗ್ಗೆ ಕ್ಯಾರಿ ಮಾಡುತ್ತೆ, ಫ್ರೆಂಡ್ಶಿಪ್ ಬಗ್ಗೆ, ಲವ್ ಆಗಿರ್ಬೋದು, ಅಪ್ಪ ಮಗನ ಕ್ಯಾರೆಕ್ಟರ್ ಆಗಿರ್ಬೋದು, ಅಂದರೆ ಖುಷಿ ಆಗುತ್ತೆ.
ಫಸ್ಟು ನಿಮ್ಮದು ಇದು ಬಂದು ಮೂರನೇ ಮೂವಿ. ನಿಮಗಿದು ಆಫರ್ ಬಂದಾಗ ನಿಮಗೇನು ಫೀಲ್ ಇತ್ತು? ಸಡನ್ನಾಗಿ ನೀವು ಒಪ್ಕೊಂಡಿರೋದು ರೀಸನ್ ಏನು ಆ್ಯಕ್ಚುಲಿ? ಈ ಮೂವಿ ನಾನು ಮಾಡಲೇಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು?
ಇಲ್ಲ, ಆ್ಯಕ್ಚುಲಿ ನಾನು ಇವಾಗ ಓದ್ತಿದ್ದೀನಿ ಅಷ್ಟೇ, ಕಾಲೇಜ್ ಹೋಗ್ತಿದ್ದೀನಿ. ಮಂಗಳೂರಿಂದ, ನಂದು ಬೇಸಿಕಲಿ ಮಂಗಳೂರು.
ಹ್ಞೂ
ಸೊ ಮನೇಲಿ ಒಪ್ಪಿಗೆ ಇರಲಿಲ್ಲ, ಅಂದರೆ ಎಲ್ಲ ಓದು ಮುಗಿಸಿ ಮತ್ತೆ ಫಿಲ್ಮ್ ಇಂಡಸ್ಟ್ರಿ ಬರೋಣ, ಫಸ್ಟ್ ಮೂವಿ ಹೇಗಿದ್ರೂ ಆಯಿತು, ಸೆಕೆಂಡ್ ಮೂವಿನೂ ಹೇಗಿದ್ರೂ ಆಯಿತು, ಆಯಿತು ಸ್ಟಾಪ್ ಮಾಡೋಣ ಅಂತ ಇದ್ವಿ.
ಹ್ಞೂ
ಆದರೆ ಅದೇ ನಮ್ಮ ಡೈರೆಕ್ಟರ್ ಹಯವದನ್ ಸರ್ ತುಂಬ ಸೀರಿಯಲ್ಗಳೆಲ್ಲ ಮಾಡಿದ್ದಾರೆ. ಆದಮೇಲೆ ಈ ಟ್ರಾ ಸ್ಟೋರಿ ಸ್ಟೋರಿ ಬಂದು ಟ್ರಾವೆಲ್ ಬೇಸ್ಡ್ ಆಗಿರುತ್ತೆ, ಆಮೇಲೆ ಇಮೋಷನ್ಸ್ ಕ್ಯಾರಿ ಮಾಡುತ್ತೆ. ಸೊ ಅದಕ್ಕೆ ಒಪ್ಕೊಂಡೆ. ಅಂದರೆ ಈ ಕ್ಯಾರೆಕ್ಟರ್ ತುಂಬ ಸ್ಪೆಷಲ್ ಆಗಿದೆ, ಯಾಕಂದರೆ ಮರಾಠಿ ಹುಡುಗಿ ಅಂದರೆ ಕನ್ನಡದಲ್ಲಿ ಮರಾಠಿ ಬೇಸ್ಡ್ ಹಾಗೆ ಯಾವುದು ಸಿನಿಮಾ ಬಂದಿಲ್ಲ ಅನಿಸುತ್ತೆ.
ಹ್ಞೂ
ಬಂದಿಲ್ಲ ಬಂದಿಲ್ಲ ಅನಿಸುತ್ತೆ.
ಇಲ್ಲ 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 ಬಂದಿಲ್ಲ.
ಸೊ ಖುಷಿ ಆಯಿತು ಸ್ಟೋರಿ ನೋಡಿದಾಗ.
ಓಕೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈಗಿನ ಜನ್ರೇಷನ್ಗೆ ಈ ಮೂವಿ ತುಂಬ ಲಿಂಕ್ ಆಗುತ್ತೆ ಅಂತ ಮೂವಿ ನೋಡಿದ್ರೆ ಹೇಳ್ತಿದ್ದಾರೆ. ನಾನು ನೋಡಿಲ್ಲ, ನಾನು ನೋಡೋಕೆ ಹೋಗ್ತೀನಿ. ಸೊ ಮೂವಿ ರಿವ್ಯೂ ಕೇಳಿದ್ಮೇಲೆ ಸೊ ಹೇಗೆ ಜನ್ರ ಈ ಜನ್ರೇಷನ್ಗೆ ಇದು ಹೆಂಗೆ ಲಿಂಕ್ ಆಗುತ್ತೆ ಅಂತ ಈ ಮೂವಿ?
ಹ್ಞೂ ಹ್ಞೂ ಇವತ್ತು ನಾವೆಲ್ಲ ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಇರುವಂಥ ಕಾಲ. ಅಂದರೆ ನಿಮಗೆ ಗೊತ್ತು, ಮೀಡಿಯಾಗೂ ಸೋಷಿಯಲ್ ಮೀಡಿಯಾಗೂ ಬೇರೆ ಥರದ್ದು ಒಂದಿದೆ. ಪ್ರಿಂಟಿಂಗ್ ಮೀಡಿಯಾ ಮತ್ತು ಇನ್ನು ವಿಜುವಲ್ ಮೀಡಿಯಾ ಇದಕ್ಕೂ ಈ ಸೋಷಿಯಲ್ ಮೀಡಿಯಾ ಈಗ ಅದರದ್ದೇ ಆದಂಥ ಒಂದು ಸ್ಥಾನ ತಗೊಂಡು ಮುಂದಕ್ಕೆ ಹೋಗ್ತಾ ಇದೆ ಅದು ರೇಸಲ್ಲಿ. ಈಗ ಅದಕ್ಕೆ ಯಾರೂ ಕಾಂಪಿಟೇಷನ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಸೆಟಪ್ಗಳೇ ಈಗ ಅಲ್ಲಿಗೆ ಹೋಗ್ತಿದೆ, ಎಲ್ಲ ಸೋಷಿಯಲ್ ಮೀಡಿಯಾಗೆ ಅಲ್ಲೊಂದು ಸೆಟಪ್ಗಳಾಗ್ತಾ ಇದೆ.
ಹೌದು
ಸೊ ಅದು ನಮ್ಮ ಸಿನಿಮಾದ ಮೇಯ್ನ್ ಒಂದು ಕಥಾವಸ್ತು. ಅಂದರೆ ರೀಲ್ಸ್ ಕಾಲದಲ್ಲಿ, ಈಗ ನಾವು ರೀಲ್ಸ್ ಕಾಲದಲ್ಲಿ ಇದ್ದೀವಿ. ಸೊ ಅದಕ್ಕೆ ಅಡಿಕ್ಟ್ ಆಗಿರುವಂಥ ಒಂದಷ್ಟು ಹುಡುಗರ ಕತೆ. ಅಂದರೆ ಅಂದರೆ ಶ್ರಮವಹಿಸಿ ಮಾಡೋ ಕೆಲಸಕ್ಕೂ ಈ ಥರದ್ದು ಇದ್ರಿಗೆ ಎಷ್ಟೋ ರೀಲ್ಸ್ ಮಾಡೋರು ಅದರಲ್ಲೇ ಇನ್ಕಮ್ ಮಾಡ್ತಿದ್ದಾರೆ, ಅದನ್ನೇ ಒಂದು ಜಾಬ್ ಥರ ತೊಗೊಂಡು ಮಾಡ್ತಿದ್ದಾರೆ. ಯೂಟ್ಯೂಬರ್ಸ್ ಆಗಿರ್ಬೋದು, ಬ್ಲಾಗರ್ಸ್ಗಳಾಗಿರ್ಬೋದು, ಎಲ್ಲರೂ ಅದರಲ್ಲೇ ತುಂಬ ಚೆನ್ನಾಗಿ ಅರ್ನ್ ಮಾಡ್ತಿದ್ದಾರೆ. ಆ ಥರದ್ದು ಅರ್ನಿಂಗಿಗೂ ಮತ್ತು ನಾವು ತುಂಬ ಶ್ರಮವಹಿಸಿ ಮಾಡುವಂಥ ಒಂದು ಅರ್ನಿಂಗಿಗೂ ಒಂದು ಫ್ರಿಕ್ಷನ್ ಇದ್ದೇ ಇರುತ್ತೆ, ಅಂದರೆ ಅವ್ರಿಗೂ ಇವರಿಗೂ. ಸೊ ಈ ನಮ್ಮ ಜನ್ರೇಷನ್ ಅವ್ರಿಗೆ ಅದು ಈಸಿ ಆಗಿ ನಾವು ಪೋಟ್ರೆ ಆಗೋದು, ಈಸಿಯಾಗಿ ನಾವು ಜನಕ್ಕೆ ರೀಚ್ ಆಗೋದನ್ನೇ ನಾವು ಯಾವತ್ತೂ ಸ್ಮಾರ್ಟಾಗಿ ಹುಡುಕ್ತಾ ಇರ್ತೀವಿ. ಸೊ ಆ ಥರದ್ದೊಂದು ಮನಸ್ಥಿತಿ ಇರುವಂಥ ಇವತ್ತಿನ ಜನ್ರೇಷನ್ ಹುಡುಗರುಗಳ ನಡುವೆ ನಮ್ಮ ಪ್ರೀವಿಯಸ್ ಜನ್ರೇಷನ್ ಇತ್ತಲ್ಲ, ಆ ಜ ಅವೆರಡು ಜನ್ರೇಷನ್ ಥಾಟ್ಗಳ ಒಂದು ಫ್ರಿಕ್ಷನ್ ಇದೆ ಇದರಲ್ಲಿ. ಅದು ಮತ್ತು ನಾವೇನಾದ್ರೂ ತುಂಬ ಮೆಸೇಜ್ ಥರನೋ ಇಲ್ಲ ಒಂದೇನೋ ವಾಚ್ಯವಾಗೇನೋ ಇಡೀ ಸಿನಿಮಾದ ಹೇಳಿಲ್ಲ. ಅದರಲ್ಲಿ ಪ್ರತಿಯೊಂದು ಅಂದರೆ ಇವ್ರ ಪರ್ಸ್ಪೆಕ್ಟಿವ್ ಇವ್ರು ಸರಿ, ಅವ್ರ ಪರ್ಸ್ಪೆಕ್ಟಿವ್ ಅವ್ರು ಸರಿ. ಬಟ್ ಫೈನಲಿ ನಾವೆಲ್ಲ ಎಮೋಷನ್ಸ್ಗಳನ್ನ ಮರ್ತು ಬದುಕ್ತಿದ್ದೀವಿ. ಅಂದರೆ ಇವತ್ತು ಯಾರೂ ಟೈಮ್ ಕೊಡ್ತಾಯಿಲ್ಲ ಮನೆಗಳಲ್ಲಿ.
ಹ್ಞೂ ಹೌದು
ನಾವು ಇಷ್ಟು ಓಡ್ತಿರೋ ಟ್ರೆ ಇದರಲ್ಲಿ ಅಪ್ಪನ ಎಷ್ಟು ಮಾತಾಡಿಸ್ತಿದೀವೋ, ಅಮ್ಮನ ಎಷ್ಟು ಮಾತಾಡಿಸ್ತಿದೀವೋ, ಇಲ್ಲ ಅಪ್ಪ ಅಮ್ಮ ಮಕ್ಳನ್ನ ಎಷ್ಟು ಇದು ಮಾಡ್ತಿದ್ರು, ಎಲ್ಲರೂ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಎಲ್ಲ ಒಂದು ಮೊಬೈಲಲ್ಲೋ ಇಲ್ಲ ಅವ್ರವ್ರ ಕೆಲಸಗಳಲ್ಲೋ. ಸೊ ಹಂಗಿರುವಾಗ ನಮ್ಮ ಒಂದು ಮನುಷ್ಯರುಗಳು ನಾವೆಲ್ಲ ಭಾವಜೀವಿಗಳು. ಅಂದರೆ ಆ ಎಮೋಷನ್ಸ್ಗಳನ್ನ ಮರ್ತು ಬದುಕ್ತಿದ್ರೆ ಅದೊಂಥರ ಮೆಕ್ಯಾನಿಸಮ್ ಆಗ್ಬಿಡುತ್ತೆ ಲೈಫು.
ಹೌದು
ಇದರಲ್ಲಿ ಅದನ್ನೊಂಚೂರು ಅಂದರೆ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಅವೇರ್ ಅಂದರೆ ಅವರಿಗೆ ಅವ್ರದ್ದನ್ನೇ ಒಂದು ಕನ್ನಡಿ ಥರ ಹಿಡಿದು ತೋರಿಸಿ ಇವತ್ತಿನ ಪ್ರಸ್ತುತ ಏನೇನು ಇನ್ಸಿಡೆಂಟ್ಗಳು ನಡೀತಿದೆ ಅದನ್ನೇ ಅವ್ರಿಗೊಂದು ಮಿರರ್ ಥರ ತೋರಿಸಿ ಹೇಳಿದ್ವಿ.
ಹ್ಞೂ
ಬಟ್ ಅದನ್ನು ಒಂದು ಲವ್ ಸ್ಟೋರಿ ಜೊತೆಗೆ, ಒಂದು ಫ್ರೆಂಡ್ಶಿಪ್ ಜೊತೆಗೆ, ಅಪ್ಪ ಮಗನ ಒಂದು ಫ್ರಿಕ್ಷನ್ ಜೊತೆಗೆ, ಈಗ ಲಾಸ್ಟಿಗೆ ಕ್ಲೈಮ್ಯಾಕ್ಸಲ್ಲಿ ನಿಮ್ಗೆ ಇಡೀ ಕ್ಲೈಮ್ಯಾಕ್ಸ್ ಮುಗಿಸ್ಕೊಂಡು ಹೊರಗಡೆ ಬರುವಾಗ ಎಷ್ಟೇ ಅಂದರೆ ಈಗ ನಾವು ಕಾಲೇಜ್ ಹುಡುಗರೆಲ್ಲ ಬರ್ತಿದ್ದಾರೆ, ನಾನು ಅನ್ಕೊಂತಿದ್ದೆ ಹುಡುಗರುಗಳೆಲ್ಲ ಬರ್ತಿದ್ರಲ್ಲ ನನ್ನ ಸಿನಿಮಾ ಕಾಲೇಜ್ ಹುಡುಗರಿಗೆ ಹೆಂಗೆ ಕನೆಕ್ಟ್ ಆಗ್ಬೋದೇನೋ ಅಂತ.
ಅವರು ಲವ್ ಸ್ಟೋರಿ ಎಂಜಾಯ್ ಮಾಡಿದ ತಕ್ಷಣ ಫಸ್ಟ್ ಹಾಫ್ ಏನೋ ಕನೆಕ್ಟ್ ಆಗ್ಬಿಡುತ್ತೆ, ಸೆಕೆಂಡ್ ಹಾಫಲ್ಲಿ ಬೇರೆ ಥರ ಏನೋ ಇದೆಯಲ್ಲ ನಮ್ಮದು, ಅದು ಇವ್ರಿಗೆ ಆಗುತ್ತಾ, ಕನೆಕ್ಟ್ ಆಗ್ಬಿಡುತ್ತಾ ಎಮೋಷನಲ್ಸ್ ಅಂತ. ಬಟ್ ಇವತ್ತು ಮೊನ್ನೆ ಇವತ್ತು ನಿನ್ನೆ ಸಂಜೆ ಶೋಸೆಲ್ಲ ರಿಯಾಕ್ಷನ್ಸು ಕಾಲೇಜ್ ಹುಡುಗರದೇ ಜಾಸ್ತಿ. ಅವ್ರು ಬಂದವರೆಲ್ಲ ನಾನು ಅಮ್ಮನ ಕರ್ಕೊಬಂದು ನೋಡ್ತೀನಣ್ಣ, ಅಪ್ಪನ ಕರ್ಕೊಬಂದು ನೋಡ್ತೀನಣ್ಣ ಅನ್ನೋ ಥರದಲ್ಲಿ ಹೇಳ್ತಿದ್ರು.
ಓಕೆ.
ಎಲ್ಲ ಅವ್ರವ್ರ ಪಾಡಿಗೆ ಬಂದಿದ್ರು ಸುಮ್ಮನೆ.
ಹ್ಮ್.
ಈಗ ಕಮರ್ಷಿಯಲ್ ಸಿನಿಮಾಗೆ ಬರ್ತಾರಲ್ಲ ಹಂಗೆ ಬಂದಿರೋರು, ಸಾಂಗ್ ಜಾಣ ಮರಿ ಸಾಂಗ್ ಇದೇನೋ ನೋಡ್ಕೊಂಡು ಬಂದಿದ್ದಾರೆ.
ಓಕೆ. ಹ್ಮ್. ಹ್ಮ್.
ಬಂದಿರೋರು ಹಂಗೆ ಹೇಳ್ತಿರುವಾಗ ನಂಗೆ ಹಂಗೆ ಅನಿಸ್ತು, ಅಂದರೆ ಚಿಕ್ಕವರಾಗಲಿ ದೊಡ್ಡವರಾಗಲಿ ನಮ್ಮಲ್ಲಿ ತುಂಬ ಎಮೋಷನ್ಸ್ ಇದೆ, ಅದು ತುಂಬ ಕನೆಕ್ಟ್ ಆಗುತ್ತೆ.
ಹೌದು.
ಅಂದರೆ ಇವತ್ತಿಗೂ ಜನ್ರೇಷನ್ ಇವತ್ತಿಗಲ್ಲ, ಇದು ನಾವು ಜನ್ರೇಷನ್ಗಳು ಚೇಂಜ್ ಆದ್ರೂ ಎಷ್ಟೇ ಚೇಂಜ್ ಆದರೂ ನಮ್ಮಲ್ಲಿ ಭಾವನೆಗಳಂತೂ ಚೇಂಜ್ ಆಗಲ್ಲ, ನಾವೆಲ್ಲ ಮನುಷ್ಯರುಗಳಲ್ಲ, ಸೊ ಭಾವನೆ ಅಂತೂ ಚೇಂಜ್ ಆಗಲ್ಲ.
ಹ್ಮ್. ಹ್ಮ್. ಓಕೆ.
ಹಂಗಾಗಿ ಅವ್ರಿಗೆ ಕನೆಕ್ಟ್ ಆಗ್ತಿರೋದು ನಮಗೆ ತುಂಬ ಒಂದು ಅಂದರೆ ಖುಷಿ ಆಗ್ತಿದೆ.
ಹ್ಮ್.
ನಾವು ಇದನ್ನ ಯಾವುದೋ ಒಂದು ಕೆಟಗರಿ ಸಿನಿಮಾ ಅಂತನೂ ಫ್ಯಾಮಿಲಿ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಬಟ್ ಈಗ ನೋಡಿದ್ರೆ ಕಾಲೇಜ್ ಹುಡುಗರುಗಳು ನಮಗೆ ಮೆಸೇಜ್ ಆಗ್ತಿದ್ದಾರೆ, ತುಂಬ ಒಳ್ಳೆ ಸಿನಿಮಾ ನೋಡಿದ್ವಿ ಅಣ್ಣ, ತುಂಬ ಅಂದರೆ ಅವ್ರು ಸಿನಿಮಾ ನೋಡುವಾಗ ರೀಲ್ಸು ಗೀಲ್ಸು ಎಂಜಾಯ್ ಮಾಡ್ತಿದ್ರು, ಲಾಸ್ಟಿಗೆ ಹೊರಗಡೆ ಬರುವಾಗ ಆ ಹುಡುಗರು ಎಮೋಷ್ನಲಿ ಮಾತಾಡೋದು ನೋಡಿ ನನಗೆ ಆಶ್ಚರ್ಯ ಆಗ್ತಿತ್ತು, ಇಷ್ಟೆಲ್ಲ ಎಮೋಷ್ನಲ್ ಆಗಿದಾರಲ್ಲ ಅಂತ.
ಹ್ಮ್. ಹ್ಮ್. ಓಕೆ. ಹ್ಮ್.
ಅಂದರೆ ವಿಷುವಲ್ ಹೊಡ್ಕೊಂಡು ಸಿನಿಮಾನ ಎಂಜಾಯ್ ಮಾಡ್ತಿರೋ ಹುಡುಗರುಗಳು ಈ ಎಂಟ್ರಿಗೋ ಇದಕ್ಕೆಲ್ಲ ಹೊಡೆಯೋ ಇದ್ರವರು ಕ್ಲೈಮ್ಯಾಕ್ಸಲ್ಲೆಲ್ಲ ಅಷ್ಟೇ ಎಮೋಷ್ನಲ್ ಆಗ್ತಿದ್ದಾರೆ.
ಹ್ಮ್.
ಅಂದರೆ ಇವತ್ತಿನ ಜನ್ರೇಷನ್ಗೂ ಸಿಕ್ಕಾಬಟ್ಟೆ ಒಂದಷ್ಟು ವಿಷಯಗಳಿದೆ ಸಿನಿಮಾದಲ್ಲಿ. ಅದು ಒಂಚೂರು ಅಂದರೆ ನಮಗೆ ಇನ್ನೂ ಕಾನ್ಫಿಡೆನ್ಸ್ನ ಹೆಚ್ಚು ಮಾಡ್ತಿದೆ.
ಓಕೆ, ನಾನು ಕೆಲವೊಂದು ರಿವ್ಯೂಸ್ನ ನೋಡಿದೆ, ತಂದೆ ತಾಯಿ ತಂದೆ ಮಗಂದು ಸೆಂಟಿಮೆಂಟ್ ತುಂಬಾ ಟಚ್ ಮಾಡಿದ್ದಾರೆ ಅಂತ ಈ ರೀತಿ ಎಲ್ಲ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಆ ರಿವ್ಯೂಸ್ನ ನೋಡಿದಾಗ ಕೇಳಿದಾಗ ನಿಮಗೇನು ಫೀಲ್ ಆಗುತ್ತೆ? ಲೈಕ್ ಸ್ಯಾಟಿಸ್ಫ್ಯಾಕ್ಷನ್ ಫೀಲು, ಇಲ್ಲ ನಾವು ಸರಿಯಾಗಿ ಕೊಟ್ಟಿದ್ದೀವಿ, ಏನು ಕೊಡ್ಬೇಕು ಅದನ್ನು, ಲೈಕ್ ಈ ವಿಚಾರನ ಜನರಿಗೆ ಮುಟ್ಸಿದ್ದೀವಿ ಅನ್ನೋದು ಏನು ನಿಮ್ಗೆ ಹೆಂಗೆ ಅನಿಸುತ್ತೆ ಅದ್ರ ಬಗ್ಗೆ ಜನರದ್ದು ಅದು ಒಪಿನಿಯನ್ ಕೇಳಿದಾಗ?
ಹ್ಞೂ ಈಗ ಇವರು ನಮಗೆ ಹಯವದನ್ ಸರು ಅಂದರೆ ಅವರೊಂದು ಫ್ಯಾಮಿಲಿ ಆಡಿಯನ್ಸ್ಗೆ ಅವ್ರಿಗೆ ಅವ್ರಿಗೆ ಏನು ಬೇಕು ಅನ್ನೋದನ್ನ ಅವರು ಅಂದರೆ ಸ್ಕ್ರೀನ್ ಚಿಕ್ಕ ಸ್ಕ್ರೀನಲ್ಲಿ ತೋರಿಸಿದ್ದಾರೆ. ಅಂದರೆ ಧಾರಾವಾಹಿಗಳು ಅವ್ರದ್ದೆಲ್ಲ ಧಾರಾವಾಹಿಗಳು ಹಿಟ್ಟು, ಅಂದರೆ ಅದಕ್ಕೆ ಹಿಟ್ಟಾಗಿರೋದನ್ನ ಅವ್ರಿಗೆ ಗೊತ್ತು, ಅಂದರೆ ಎಮೋಷನ್ಸ್ಗಳು ಹೆಂಗೆ ಕ್ಯಾರಿ ಆಗುತ್ತೆ ಮನೆ ಮನೆಗಳಲ್ಲಿ ಅಂತ.
ಹ್ಞೂ
ಅದನ್ನು ಈಗ ಸಿನಿಮ್ಯಾಟಿಕ್ ಆಗಿ ತೋರಿಸೋದು ಇದೆಯಲ್ಲ, ಅದಕ್ಕೊಂದಷ್ಟು ಜನ ರೈಟರ್ಗಳು ಅವರೆಲ್ಲ ಕೂತು ಅದನ್ನು ಸಿನಿಮ್ಯಾಟಿಕ್ ಅಪ್ರೋಚು ಅಂದರೆ ಈಗ ಒಂದು ಮನೇಲಿ ಶೂಟ್ ಆಗ್ತಾ ಇರುತ್ತೆ ಅದೆಲ್ಲ, ಅದು ನಾವೇನೇ ಹೇಳೋಕೋದ್ರು ಮತ್ತೆ ಸೀರಿಯಲ್ ಪ್ಯಾಟರ್ನ್ ಆಗುತ್ತೆ ಅನ್ನೋ ಒಂದು ಗೊತ್ತಿದ್ದು ಇಡೀ ಸೆಟಪ್ನೇ ಚೇಂಜ್ ಮಾಡಿದ್ರು ಅವರು.
ಹ್ಞೂ
ಆ ಸೆಟಪ್ ಚೇಂಜ್ ಮಾಡಿ ಮೇಜರಾಗಿ ಅಪ್ಪ ಅಮ್ಮಂದೆಲ್ಲ ತೊಗೊತೀವಿ ನಾವು, ಅಮ್ಮನ ವಿಷಯಗಳನ್ನ ಎಲ್ಲ ಸಿನಿಮಾಗಳಲ್ಲೂ ಮೇಜರಾಗಿ ತೊಗೊಂಡು ತೋರ್ಸಾಗಿದೆ. ಅಪ್ಪ ಮಗಂದು ಏನು ತೋರಿಸ್ತೀವಿ ಅಂದ್ರೆ ಒಂದು ಜಿದ್ದ ಜಿದ್ದಿ ತೋರಿಸ್ತೀವಿ ಅಷ್ಟು ಬಿಟ್ಟರೆ ನಮ್ದು ಅದೇ ಮೇಯ್ನು. ಅದನ್ನು ಬಿಟ್ಟು ತುಂಬ ಏನೋ ಅಪ್ಪಂದು ಮಗಂದು ತುಂಬ ಎಮೋಷ್ನಲಿ ಒಂದು ಜರ್ನಿ ಇರುತ್ತೆ, ಅದನ್ನು ಅಪ್ಪ ತುಂಬ ಎಕ್ಸ್ಪ್ರೆಸ್ ಮಾಡಲ್ಲ, ಅಮ್ಮ ಆದ್ರೆ ಎಕ್ಸ್ಪ್ರೆಸ್ ಮಾಡ್ಬಿಡ್ತಾರೆ, ನಾವು ಅಮ್ಮನ ಹತ್ರ ಮಾಡ್ಕೊತೀವಿ, ಅಪ್ಪ ಎಕ್ಸ್ಪ್ರೆಸ್ ಮಾಡಲ್ಲ. ಅಪ್ಪನ ಬೈಗುಳದಲ್ಲೇ ಆ ಎಮೋಷನ್ಸ್ ಗೊತ್ತಾಗ್ತಿರುತ್ತೆ ನಮಗೆ. ಅವ್ರು ನಮ್ಗೊಂದು ಬೈತಿದ್ದಾರೆ ಅಂದರೆ ಅದೊಂದು ಕನ್ಸರ್ನ್ ಇರುತ್ತೆ ನಮ್ಗೆ, ಅವತ್ತು ಅದು ಕೇಳಿರಲ್ಲ.
ಹ್ಞೂ ಹ್ಞೂ
ಅದು ಯಾವತ್ತು ಕೇಳಾಗುತ್ತೆ ಅಂದರೆ ನಾವು ಅದನ್ನು ಫೀಲ್ ಮಾಡಿದಾಗ ಮಾತ್ರ ಕೇಳೋಕ್ಕಾಗೋದು. ಈಗ ನನ್ನ ಫ್ರೆಂಡ್ಸ್ಗಳು ಎಷ್ಟೊಂದು ಜನ ನಾನು ಕಾಲೇಜಲ್ಲಿ ನೋಡಿದ್ದೆ, ಅವ್ರುಗಳು ಹೆಂಗೆ ಮನೇಲಿ ಟ್ರೀಟ್ ಮಾಡ್ತಿದ್ರು, ಅವ್ರ ಅಪ್ಪಂಗೆ ಹೆಂಗೆ ಇದು ಮಾಡ್ತಿದ್ರು, ರಿಯಾಕ್ಟ್ ಮಾಡ್ತಿದ್ರು. ಇವತ್ತೆಲ್ಲರೂ ಅವರು ಮೆಚೂರ್ಡಾಗಿ ಮಾತಾಡ್ತಿರೋದು ನನಗೆ ಆಶ್ಚರ್ಯ ಆಗ್ತಿದೆ, ಇದು ಹೆಂಗೆ ಇವರು ಅಂತ. ಅಂದರೆ ಅವರು ಎಲ್ಲರಿಗೂ ಈಗ ಅದು ನಮ್ಮನೆಗೂ ನಮ್ಮನೆ ಒಳಗಡೆನೂ ಅದೆಲ್ಲ ಫ್ರಿಕ್ಷನ್ಸ್ಗಳನ್ನ ನಾವು ನೋಡಿ ಬಂದಿರೋರು.
ಹ್ಞೂ
ಅಪ್ಪ ಮಗನ ನಡುವೆ ಇರೋ ಇದನ್ನ ನಾನು ಇವ್ರುಗಳೆಲ್ಲ ಇಷ್ಟು ತಗೊಳ್ತಾರೆ ಅನ್ಕೊಂಡಿರಲಿಲ್ಲ. ಕೆಲವ್ರು ಈಗ ಇದು ಮಾಡಿಬಿಟ್ಟು ಮಗ ಅಂದರೆ ನನ್ಗೆ ಲಿಟ್ರಲಿ ನೀನು ಹೊಡೆದಂಗಾಯ್ತು ಈ ಸಿನಿಮಾ ನೋಡಿದಾಗ, ನಮಗೆ ಹೊಡೆದಂಗಾಯ್ತು ಅಂದರೆ ಅಂದರೆ ಅಪ್ಪ ಹೇಳಿದಾಗ ಅರ್ಥ ಆಗದಿರೋದು ಸಿನಿಮಾ ನೋಡಿದಾಗ ಅರ್ಥ ಆಗ್ತಿದೆಯಲ್ಲ, ನನಗೆ ಅದು ಖುಷಿ ಆಗ್ತಿದೆ.
ಹ್ಮ್. ಓಕೆ.
ಸೊ ಆ ಎಮೋಷನ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಶರತ್ ಸರ್ ನಿಮ್ಗೆ ಗೊತ್ತೇ ಇದೆ ಅವರು ಯಾವ ಥರದ ಆ್ಯಕ್ಟ್ರು ಅಂತ. ಅವರು ಆ ಸ್ಪೇಸ್ನ ನನಗೆ ಮಾಡಿಕೊಟ್ಟಿದ್ದು. ನನಗೆಲ್ಲೋ ಆ್ಯಕ್ಟ್ ಮಾಡ್ತಿದೀವಿ ಅಂತ ನಮ್ಮಿಬ್ರಿಗೂ ಎಲ್ಲೂ ಅನಿಸಿಲ್ಲ, ಆ ಥರದ್ದೊಂದು ಕ್ರಿಯೇಟ್ ಮಾಡಿಕೊಟ್ಟು ಇವತ್ತು ತುಂಬ ಅದನ್ನೇ ಮಾತಾಡ್ತಿದ್ದೀರಲ್ಲ.
ಹ್ಮ್.
ನಿಜವಾಗ್ಲೂ ಎಲ್ಲರೂ ಅವ್ರ ಅಪ್ಪ ಅಮ್ಮ ನೋಡ್ ಅವ್ರ ಅಪ್ಪ ಮಗನ ನೋಡ್ತಿದ್ದಾರೆ ನಮ್ಮಿಬ್ಬರ ಮೂಲಕ. ಅದು ಕನೆಕ್ಟ್ ಆಗಿದೆ ನಮ್ಗೆ, ಅದೇ ಖುಷಿ ನನಗೆ. ಅಂದರೆ ಡಬ್ಬಿಂಗ್ ಟೈಮಲ್ಲಿ ಅನ್ಕೊಂತಿದ್ದೆ ಹೆಂಗೆ ಕನೆಕ್ಟ್ ಆಗುತ್ತೋ ಏನು. ತುಂಬ ಅಂದರೆ ಹುಡುಗರುಗಳಿಗೆ ನಾವು ಹಂಗೆ ತಲೆ ಮೇಲೆ ಹೊಡೆದಂಗೆ ಯಾವ್ದು ಹೇಳೋಕ್ಕಲ್ಲ, ಕೇಳಲ್ಲ, ಯಾರ ಮಾತನ್ನು ಕೇಳಲ್ಲ.
ಹ್ಮ್.
ಬಟ್ ಎಮೋಷನ್ಸು ಅವರಿಗೆ ಅವ್ರಾಗ ಕನೆಕ್ಟ್ ಆಗಿದೆಯಲ್ಲ ಅಪ್ಪ ಮಗನ ಎಮೋಷನ್ಸು, ನಂಗೆ ಅನ್ನಿಸ್ತಿದೆ ಅಂದರೆ ಎಷ್ಟೇ ನಾವು ಅಪ್ಪಂದಿರನ್ನ ಇದು ಮಾಡ್ತಿದ್ರು ನಮ್ಮೊಳಗಡೆ ಅದು ಯಾವಾಗಲೂ ನಮ್ಮಪ್ಪ ಅನ್ನೋ ಒಂದು ಇದ್ದೇ ಇರುತ್ತೆ.
ಹ್ಮ್.
ಅದು ಇವತ್ತು ನಮ್ಗೆ ಅವ್ರ ರಿಸಲ್ಟ್ ಮೂಲಕ ಗೊತ್ತಾಗ್ತಿದೆ.
ಹೌದು. ಹ್ಮ್. <chuckles> Okay. So Hayavadhan sir famous director, serials ಸುಮಾರು ಮಾಡಿದ್ದಾರೆ, ಅವೆಲ್ಲ ಸೂಪರ್ ಡೂಪರ್ ಹಿಟ್ ಸೀರಿಯಲ್ಗಳೇನೆ ಎಲ್ಲನೂ. ಸೊ ನಿಮಗೆ ಈ ಆಫರ್ ಬಂದಾಗ, ಸೊ ಅವ್ರ ಜೊತೆಗೆ ತ ನೀವು ಫಸ್ಟ್ ಟೈಮ್ ವರ್ಕ್ ಮಾಡ್ತಿರೋದು, ಸೊ ಹೇಗಿತ್ತು ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆಗೆ?
ಹ್ಞೂ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಯಾಕಂದರೆ ಟ್ರಾವೆಲ್ ಬೇಸ್ಡ್ ಮೂವಿ ಆಗಿರ್ ಆಗಿದ್ದರಿಂದ ನಾನು ನಂದು ಪಂಡ್ರಪುರಿಂದ ಸ್ಟಾರ್ಟ್ ಆಗುತ್ತೆ ಜರ್ನಿ. ಫಿಲ್ಮ್ ಫಿಲ್ಮಿಂದ ಪಂಢರಪುರ್ನ ಒಂದು ಟೆಂಪಲ್ ಟೌನ್ ಗರ್ಲ್ ಆಗಿರ್ತೀನಿ ನಾನು. ಅಲ್ಲಿಂದ ಮನಾಲಿವರೆಗೂ ಇರುತ್ತೆ ನಂದು. ಅಂದರೆ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಅಂದರೆ ಅವ್ರು ವರ್ಕ್ಶಾಪ್ಸ್ ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್.
ನಮ್ಮ ವರ್ಕ್ಶಾಪ್ಸ್ ಹೇಗೆ ನಡೀತಿತ್ತು ಅಂದರೆ ವೀಡಿಯೋ ಕಾಲಲ್ಲಿ ನಡೀತಿತ್ತು.
ಹ್ಮ್. ಓಕೆ. ಹ್ಮ್.
ನಾನು ಕಾಲೇಜ್ ಮುಗಿಸಿ ಬರಬೇಕಾದ್ರೆ ಒಂದು ಫೈವ್ ಥರ್ಟಿಯಿಂದ ಸಿಕ್ಸ್ವರೆಗೂ ವರ್ಕ್ಶಾಪ್ ಆಗ್ತಿತ್ತು ನಮ್ಮದು ವೀಡಿಯೋ ಕಾಲಲ್ಲಿ.
ಹ್ಮ್. ಹ್ಮ್.
ಸೊ ಅದರಿಂದ ಟೈಮ್ ಮ್ಯಾನೇಜ್ ಆಯಿತು ನಮಗೆ ತುಂಬ. ಆಮೇಲೆ ಪ್ಲೇಸಸ್ ಆಗಿರ್ಬೋದು, ಆ ಕಲ್ಚರ್ಸ್ ಆಗಿರ್ಬೋದು, ಸೊ ತುಂಬ ಹೊಸ ಎಕ್ಸ್ಪೀರಿಯನ್ಸ್.
ಹ್ಮ್. ಓಕೆ, ನೀವು ಅದೇ ಹೇಳಿದ್ರಿ ಪಂಡ್ರಾಪುರದಿಂದ ನೀವು ಮನಾಲಿವರೆಗೂ ಶೂಟ್ ಮಾಡಿದ್ದೀರಾ, ಲೈಕ್ ಅಲ್ಲಿವರೆಗೂ ನೀವು ಟ್ರಾವೆಲ್ ಮಾಡಿದ್ದೀರಾ.
ಹ್ಞೂ ಹಾಂ,
ಆ ಫೀಲೆಲ್ಲ ನಿಮಗೆ ಹೆಂಗಿತ್ತು ನಿಮ್ಮ ಟೀಮ್ ಜೊತೆಗೆ? ಯಾವ ರೀತಿ ನೀವು ಲೈಕ್ ಎಷ್ಟು ಚೆನ್ನಾಗಿತ್ತು ನಿಮಗೆ ಅದು ಆ ಮೂಮೆಂಟ್ಸ್ ಎಲ್ಲ?
ತುಂಬ ಚೆನ್ನಾಗಿತ್ತು. ಯಾಕಂದರೆ ನಾವೊಂದು ಟೀಮ್ ಅಂದರೆ ಫ್ಯಾಮಿಲಿ ಈ ಥರನೇ ಆಗಿತ್ತು. ಅಂದರೆ ಯಾರೂ ತುಂಬ ಜನ ಇರಲಿಲ್ಲ. ಅಂದರೆ ಟ್ರಾವೆಲ್ ಬೇಸ್ಡ್ ಮೂವಿ ಆಗಿದ್ದರಿಂದ ಬರೀ ಒಂದು ಸೆಲೆಕ್ಟೆಡ್ ಪೀಪಲ್ಸ್ ಇದ್ದರು ಅಷ್ಟೇ. ಆಮೇಲೆ ಹೋಗುವಾಗಲೂ ಅಷ್ಟೇ, ಆಫ್ ಸ್ಕ್ರೀನ್ ಅಷ್ಟು ಆಫ್ ಆಫ್ ಸ್ಕ್ರೀನಲ್ಲೂ ಅಷ್ಟೇ ತುಂಬ ಎಂಜಾಯ್ ಮಾಡ್ತಿದ್ವಿ.
ಹ್ಮ್.
ತುಂಬ ಕಷ್ಟಗಳೆಲ್ಲ <laughs> ಆಗಿದೆ, ಆದರೂ ತುಂಬ ಚೆನ್ನಾಗಿತ್ತು. ಅಂದರೆ ಹೊಸ ಹೊಸ ಎಕ್ಸ್ಪೀರಿಯನ್ಸ್, ಹೊಸ ಕಲ್ಚರ್, ಹೊಸ ಪ್ಲೇಸಸ್, ಆದಮೇಲೆ ಹೊಸ ಫುಡ್, ತುಂಬ ಚೆನ್ನಾಗಿತ್ತು.
ಹ್ಮ್. ಯಾ. ಹ್ಮ್. <chuckles> ಓಕೆ ಸರ್, ನೀವು ಕಂಬಳಿ ಹುಳ ಹುಳ ಮೂವಿನ ಇದು ಒಂದೇ ಊರಲ್ಲಿ ಮಾಡಿದ್ರಿ.
ಹ್ಞೂ
ಸೊ ಇವಾಗ ದೇಶನೇ ಸುತ್ತಬಿಟ್ಟಿದ್ದೀರಾ, ಇದ್ರ ಬಗ್ಗೆ ನೀವು ನಿಮ್ಮ ಒಪಿನಿಯನ್ ಹೇಳಿ.
ಅದೇ ನಾನು ಫಸ್ಟು ಸೆಲೆಕ್ಟ್ ಮಾಡೋದಕ್ಕೂ ಮೇಯ್ನ್ ಅದೇ ಕಾರಣ. ಅಂದರೆ ಒಂದು ಟ್ರಾವೆಲ್ ಸಿಗುತ್ತೆ, ಅಂದರೆ ಒಂದೇ ಚೌಕಟ್ಟಲ್ಲಿ ಮಾಡೋದು ಬೇರೆ ಎಕ್ಸ್ಪೀರಿಯನ್ಸು.
ಹ್ಮ್.
ಈಗ ಅದೊಂದು ಬ್ಯಾಕ್ ಡ್ರಾಪ್, ಅದು ನನಗೆ ಗೊತ್ತಿರೋ ಊರುಗಳು, ಆ ಥರದ ಬ್ಯಾಕ್ ಡ್ರಾಪಲ್ಲಿ ಇದು ಹೆಂಗಿತ್ತು ಅಂದರೆ ನೀವು ಏನೇ ಹೋಗಿ ನೋಡ್ಕೊಂಬಂದ್ರು ನಾವು ಶೂಟ್ಗೆ ಹೋಗೋ ದಿನ ಬೇರೆ ಥರನೇ ಇರುತ್ತೆ.
ಹ್ಮ್.
ಈಗ ನಾವು ಕ್ಲೈಮ್ಯಾಕ್ಸ್ ಶೂಟ್ ಮಾಡಿದ್ವಲ್ಲ, ಆ ಪ್ಲೇಸ್ಗಳು ಯಾವುದೂ ಇಲ್ಲ.
ಹ್ಮ್.
ಎಲ್ಲ ಸ್ಲೈಡಾಗಿ ಹೋಗಿದೆ. ಆ ಥರದ್ದು ಸುಮಾರು ಶೂಟ್ ಮಾಡಿ ಜಾಗನೇ ಇಲ್ಲ. ನಾವು ಮೇಜರ್ ಪೋರ್ಷನ್ ಶೂಟ್ ಮಾಡಿ ಸೆಕೆಂಡ್ ಹಾಫಲ್ಲಿ ಎಷ್ಟೋ ಜಾಗಗಳಿಲ್ಲ. ನಾವು ಶೂಟ್ ಮುಗಿಸ್ಕೊಂಡು ಬಂದು ಒಂದು ವಾರಕ್ಕೇನೋ ಎಲ್ಲ ಸ್ಲೈಡ್ ಆಗೋಗಿದೆ. ಹಾಗೆ ನಮಗೆ ಗೊತ್ತಿಲ್ಲದಿರೋ ಜಾಗಕ್ಕೆ ಹೋಗ್ತಿದ್ದಿದ್ದು. ಆಮೇಲೆ ಅಲ್ಲಿ ಟೆಂಪ್ರೇಚರ್ಗಳು ಅಷ್ಟೇ. ನಾವು ಇಲ್ಲಿ ಫ ಎಲ್ಲಿಂದ ಬೆಂಗಳೂರಿಂದ ಶುರು ಮಾಡಿದ್ದು, ನೆಲಮಂಗ್ಲದಿಂದ. ಇಲ್ಲಿ ಶುರು ಮಾಡಿದಾಗ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ ಹಿಂಗೆ ಶುರುವಾಗಿತ್ತು. ಹಂಗೆ ಹೋಗ್ತಾ ಹೋಗ್ತಾ ಫಾರ್ಟಿ ಫೈವ್ ತನಕ ಹೋಯ್ತು ಮಹಾರಾಷ್ಟ್ರ ಹಿಂಗೆಲ್ಲ ಹೋದಾಗ, ಸೋಲಾಪುರದೆಲ್ಲ ಹೋದಾಗ.
ಸೋಲಾಪುರ.
ಆಮೇಲೆ ನಾವು ಫುಲ್ ಕ್ಲೈಮ್ಯಾಕ್ಸ್ ಶೂಟಿಗೆ ಹೋಗುವಾಗ ಮೈನಸ್ ಫೋರ್ಟೀನ್ ತನಕ ಶೂಟ್ ಮಾಡಿದ್ವಿ ಅದು. ಮತ್ತೆ ಇದು ಹೆಂಗೆ ಅಂದ್ರೆ ಟ್ರಾವೆಲ್ ಬೇಸ್ಡ್ ಕತೆ ಆಗಿರೋದ್ರಿಂದ ಮನೆಯಿಂದ ಹೊರಡೋ ಒಬ್ಬ ಹುಡುಗ ವಿತೌಟ್ ಪರ್ಸು, ವಿತೌಟ್ ಫೋನು, ಯಾವುದೇ ಕಾಂಟ್ಯಾಕ್ಟ್ಗಳಿಲ್ದಂಗೆ ಅವ್ನು ಎಲ್ಲವನ್ನು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಕೊಂಡು ಅಥವಾ ಅವನೇನೋ ಕೆಲಸ ಮಾಡ್ಕೊಂಡು ಅದ್ರಲ್ಲಿ ಅರ್ನ್ ಮಾಡ್ಕೊಂಡು ಅವ್ನು ಮುಂದಕ್ಕೆ ಅವ್ನು ಏನೋ ಒಂದು ಗೋಲ್ ಇಟ್ಕೊಂಡಿದ್ದಾನೆ, ಅದನ್ನ ಮಾಡ್ಕೊಳಕ್ಕೆ ಹೋಗಬೇಕು. ಪ್ರತಿ ನನಗೆ ಅಂದರೆ ಒಂದು ಐಡಿಯಾ ಇತ್ತು. ಮತ್ತು ನಾವು ಥಿಯೇಟ್ರ್ ಅವ್ರಾಗಿರೋದ್ರಿಂದ ನಮಗೆ ಅಂದರೆ ಅಂದರೆ ಎಲ್ಲಿ ಕೊಟ್ಟರು ಅಡ್ಜಸ್ಟ್ ಆಗಿ ಮಾಡೋ ಒಂದು ಅಭ್ಯಾಸಗಳು ಅದು ಮಾಡಿಸ್ಬಿಟ್ಟಿದ್ದಾರೆ ಚಿಕ್ಕದ್ರಿಂದನೂ. ಸೊ ಹಾಗಾಗಿ ಅದೊಂದು ಪ್ರಿಪ್ರೇಷನ್ ಇದ್ದೇ ಇತ್ತು ಮಾಡೋದು. ಅಂದರೆ ಗೊತ್ತು ಅಲ್ಲಿ ಏನೇನಾಗುತ್ತೋ, ಇವ್ರು ಹೇಳಿದ್ರು ಪ್ರೊಡಕ್ಷನ್ ಇಂದ ಏನು ಹೇಳಿದ್ರು ಇನ್ನೊಂದು ಆಪ್ಷನ್ ಇದ್ದೇ ಇರುತ್ತೆ ಅಲ್ಲಿ, ಹಿಂಗಾದ್ರೆ ಹಿಂಗಾಗತ್ತೆ ಅನ್ನೋ ಥರದ್ದು. ಸೊ ತುಂಬ ನಿಮಗೆ ಇದು ಒಂದು ಹೆಂಗೆ ಟ್ರೆಕ್ಕಿಂಗ್ ಹೋಗ್ತೀವಲ್ಲ, ಪ್ರಿಡಿಕ್ಟ್ ಮಾಡದೆ ಹೆಂಗೆ ಟ್ರೆಕ್ಕಿಂಗ್ ಹೋಗ್ತಾರೆ ಹಾಗೆ ಇದ್ದಿದ್ದು. ತುಂಬ ತುಂಬ ದೂರ. ಅಂದರೆ ಒಂದೊಂದು ಟೈಮ್ ಅನಿಸುತ್ತೆ ಬದುಕು ಬಂದಿರೋದು ಹೆಚ್ಚು ಅನ್ನೋ ಆ ಥರದ್ದೆಲ್ಲ ಇನ್ಸಿಡೆಂಟ್ಗಳಾಗಿದೆ ನನಗೆ, ಇವರಿಗೆ. ಕರಡಿ ಇರೋ ಬೆಟ್ಟಕ್ಕೆಲ್ಲ ಹತ್ತಿದ್ವಿ. ನನ್ನ ಶಾರ್ಟ್ಸ್ ಚೆನ್ನಾಗಿ ಬರುತ್ತೆ ಅನ್ನೋ ಒಂದೇ ಕಣ, ಇನ್ನೇನಿಲ್ಲ, ರಿಸ್ಕ್ ತೊಗೊಂಡಿದ್ದು ಇಷ್ಟೇ. ಸ್ಕ್ರೀನ್ ಮೇಲೆ ನೋಡೋದಕ್ಕಾಗ ಶಾರ್ಟ್ಸ್ಗಳು ಚೆನ್ನಾಗಿ ಕಾಣಿಸ್ಬೇಕು, ಬ್ಯೂಟಿಫುಲ್ ಆಗಿರಬೇಕು. ನಾವೇ ನೋಡ್ತಿರ್ತೀವಿ ಹಿಂದಿ ಸಿನಿಮಾಗಳು, ಬೇರೆ ಸಿನಿಮಾಗಳಲ್ಲೆಲ್ಲ ಎಷ್ಟು ಬ್ಯೂಟಿಫುಲ್ ಆಗಿ ಅಂದರೆ ಬ್ಯಾಕ್ ಡ್ರಾಪ್ ಇದೆಯಪ್ಪ, ಇಲ್ಲೆಲ್ಲ ಶೂಟ್ ಮಾಡ್ತಾರೆ ಅಂತ. ನಾನು ನನ್ನ ಸಿನಿಮಾಗಳಲ್ಲೂ ಅದು ಇರಬೇಕು ಅನ್ನೋದು ನನಗೆ. ನಾನು ಕೇಳ್ತಿದ್ದೆ, ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಭರತ್ ಅಂತಿದ್ರು, ಭರತ್ ಹೆಂಗೆ ಕಾಣಿಸ್ತಿದೆ ಅಂತ. ಆ ಇಲ್ಲ ಅಣ್ಣ, ಫ್ರೇಮಿಗೆ ಇದು ಸಖತ್ತಾಗಿ ಕಾಣಿಸುತ್ತೆ ಅನ್ನೋರು. ಹೌದಾ, ಸರಿ ಹಂಗಾದ್ರೆ ರಿಸ್ಕ್ ತೊಗೊಂಡ್ಬಿಡ್ತೀನಿ, ಇಮ್ಮಿಡಿಯೇಟ್ ಕಟ್ ಅಂತ ಹೇಳಿದ ತಕ್ಷಣ ಹೇಳ್ಬಿಡು, ಪಟ್ಟ ಅಂತ ಇಳಿದ್ಬಿಡ್ತೀನಿ. ಆಮೇಲೆ ಹೋಗಿ ಅದೇನಾಗ್ತಿತ್ತು, ದೂರ ಇರ್ತಿದ್ದಿದ್ದು, ಬ್ಲೂಟೂತ್ ಒಂದೊಂದು ಟೈಮ್ ಕ್ಯಾಚ್ ಆಗ್ತಿರ್ಲಿಲ್ಲ. ನನ್ನ ಫೋನ್ ಇಟ್ಟರೆ ಅದು ಗೊತ್ತಾಗ್ತಿತ್ತು, ಹಿಂದ್ಗಡೆ ಇಟ್ಟರು ಇದಾಗ್ತಿತ್ತು. ಒಂದು ಎರಡು ಮೂರು ಕಡೆ ಬ್ಲೂಟೂತ್ ಚಾರ್ಜ್ ಇಲ್ದೇನೆ ಇದಾಗ್ಬಿಟ್ಟಿತ್ತು. ಬೆಟ್ಟ ಹತ್ತಿದ್ದೀನಿ, ಅಲ್ಲಿ ಶಾರ್ಟ್ಸ್ ತೆಗಿತಿದ್ರು ಒಂದು ಟೈಟಲ್ ಟ್ರ್ಯಾಕಿಗೆ ಅಂತ ಬೇಕಿತ್ತು ನೇಮಿಂಗ್ ಹಾಕೋಕ್ಕೆ. ತೆಗಿತಿದ್ದರೆ ಇವರು ಕಟ್ ಹೇಳಿದರೆ, ಕಟ್ ಹೇಳ್ಬಿಟ್ಟು ಅಲ್ಲಿ ಯಾರೋ ಬಂದು ದನ ಕಾಯೋರು ಬಂದು ಅಲ್ಲಿ ಕರಡಿ ಇದೆ ಕಣ್ರಿ, ಅಲ್ಲಿ ಅಲ್ಲೇ ಅನ್ಕೊ ಹೋಗಿದ್ದಾರೆ ಅಂತ. ಇವ್ರು ನನಗೆ ಕನ್ವೆ ಮಾಡಿದ್ರೆ ಭಯ ಆಗ್ತಾನೆ ಅಂತ ಇವರು ಬನ್ನಿ ಬನ್ನಿ ಆರಾಮಾಗಿ ಬನ್ನಿ. ಆಮೇಲೆ ಅವ್ನು ನನಗೆ ನಾನು ನಿಧಾನಕ್ಕೆ ಇಳಿತಲ್ಲ, ಕರಡಿ ಇದೆ ಅಂತ ಹೇಳೋ, ಅಲ್ಲಿಂದ ಇಳಿ ಓಡಕ್ಕೆ ಶುರು ಮಾಡಿದ್ದು ನಾನು. ಹಂಗೆ ಮತ್ತು ಕೃಷ್ಣಾ ನದಿದು ಒಂದು ಸ್ಟ್ರೆಚ್ ಇದೆ, ಅಲ್ಲೂ ಅಷ್ಟೇ ಮಧ್ಯಕ್ಕೆ ಹೋಗಿ ಬಿಡಬೇಕಿತ್ತು ಒಂದು, ನಾನು ಹೋಗ್ಬೇಕಿತ್ತು. ನನಗೆ ಸ್ವಿಮ್ಮಿಂಗ್ ಅಷ್ಟು ಪ್ರಾಪರಾಗಿ ಬರಲ್ಲ ಅಂತೂ ಬಂಡೆಗಳ ಹೂ ಇಟ್ಕೊಂಡು ಹೋಗಿ ಆಮೇಲೆ ಗೊತ್ತಾಯ್ತಲ್ಲ ಮೊಸಳೆ ಹೊಂಡ, ದೊಡ್ಡ ಹೊಂಡನಂತೆ ಅದು ಮೊಸಳೆ ಅದು. ಅದು ಶಾರ್ಟ್ ಹೇಳೋ ತನಕನೂ ಯಾರೋ ನನ್ಗೆ ಹೇಳಿಲ್ಲ. ಶಾರ್ಟ್ ಕಟ್ ಹೇಳಿದ್ಮೇಲೆ ಅಲ್ಲಿ ಮೊಸಳೆ ಹೊಂಡ ಇದೆ ಅಂತ ಬೇಗ ಬಾ ಅಂತ. ಹಿಮಾಲಯದಲ್ಲೂ ಹಂಗೆ ಆಯ್ತು. ಹಿಮಾಲಯದಲ್ಲಿ ಇವ್ರು ಏನೋ ಒಂಚೂರು ಕಾಲೇನೋ ಜಾರ್ತು ಅಂತ ಇವ್ರು ಹಿಡ್ಕೊಳಕ್ ಹೋಗಿ ನಾನ್ ಬಿದ್ದಿದ್ದು, ಇಬ್ರು ಬಿದ್ದಿದ್ದು. ಬೆಟ್ಟ ಹತ್ತುವಾಗ ಹತ್ತಿದ್ವಿ, ಕೆಳಗಡೆ
ತುಂಬಾ ಸ್ಟೀಪ್ ಇತ್ತು ಹೀಗೆ,
ಆರಾಮ ಕೆಳಗಡೆ ಬಿದ್ದಿದ್ವಿ ಇಬ್ರು ಬಂದು. ಇವ್ರಿಗೆ ಪಾಪ ಸಾಂಗ್ ಅಲ್ಲಿ ಬ್ರೀತಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ನನಗೆ ಈ ಲೆಫ್ಟ್ ಸೈಡ್ ಏನು ವರ್ಕ್ ಆಗ್ತಿರ್ಲಿಲ್ಲ.
ಆಮೇಲೆ ಸೋ ಸೋಲಾಪುರ್ ಹೈವೇನಲ್ಲಿ ಶೂಟ್ ಮಾಡಬೇಕಾದ್ರು.
ಶೂಟ್ ಮಾಡುವಾಗ ಬೈಕಲ್ಲಿ ಹೋಗುವಾಗ ಇವ್ರಿಗೆ ತಲೆ ಸುತ್ತ ಬಿದ್ದು ಇನ್ನೇನು ರೋಡಿಗೆ ಬೀಳ್ಬೇಕಿತ್ತು.
ಹ್ಮ್ ಹ್ಮ್
ಹಂಗೆ ಸುಮಾರು ಇನ್ಸಿಡೆಂಟ್ಗಳಾಗಿದೆ. ಅಂದರೆ ನಮಗೆ ಗೊತ್ತಿಲ್ದಿರೋ ಜಾಗ, ಗೊತ್ತಿಲ್ದಿರೋ ವೆದರ್, ಯಾವಾಗ ಹೆಂಗಾಗ್ತಿತ್ತು ಅಂತ ಗೊತ್ತಿಲ್ಲ, ಚೇಂಜ್
ಅಂದರೆ ಸಡನ್ ಸಡನ್ ಕ್ಲೈಮೇಟ್ ಚೇಂಜ್ ಆಗ್ತಿತ್ತು.
ಹ್ಮ್ ಈಗ ನನ್ನ ನೆಕ್ಸ್ಟ್ ಕ್ವಶನೇ ಅದೇ ಇತ್ತು, ನಿಮ್ಮ ಮೆಮೊರೇಬಲ್ ಮೂಮೆಂಟ್ ಯಾವುದು ನೀವು ಸಿನಿಮಾ ಶೂಟ್ ಮಾಡುವಾಗ ಅಂತ.
ಆಗ್ತಿತ್ತು. ಹ್ಮ್
ನೀವು ಇಷ್ಟೊಂದು ಹೇಳ್ಬಿಟ್ರಿ, ಇದ್ರ ಇನ್ನೇನು ಮತ್ತೆ ಕೇಳೋದೇ ಇಲ್ಲ ಅದು.
ಇವೇ
ಇವೇ ಆಲ್ಮೋಸ್ಟ್ ಮೆಮೊರೇಬಲ್ ಆಗಿರ್ತವೆ ನಿಮ್ಮ ಅಲ್ವಾ?
ಆ, ತುಂಬ ತುಂಬ.
ಆದರೂ ಸಖತ್ತಾಗಿರುತ್ತಲ್ಲ ಸಿನಿಮಾ ಶೂಟಲ್ಲಿ ನೀವು ಇದೆಲ್ಲ ನೆನಪುಗಳು. ಆವಾಗ ನೀವು ಕಷ್ಟಪಟ್ಟಿರ್ಬೋದು, ಬಟ್ ಇವತ್ತು ನೀವು ಖುಷಿ
ಇವತ್ತು ಇವತ್ತದು ಖುಷಿ ಆಗ್ತಾ ಇದೆ, ಖುಷಿ
ಹೌದು.
ಪಡ್ತಿದ್ದೀರಾ.
ಆಗ್ತಾ ಇದೆ ಇವತ್ತು.
ಸೊ ಇವಾಗ ಈಗಿನ ಯೂತು ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು?
ಹ್ಮ್ ಈಗಿನ ಯೂತು ನನ್ನ ಸಿನಿಮಾನ ಯಾಕೆ ನೋಡೋಕೆ, ನಾನು ಫಸ್ಟ್ ಅನ್ಕೊಂತಿದ್ದೆ ಅಂದರೆ ಸಿನಿಮಾಗಳನ್ನ ನೋಡೋದಕ್ಕೊಂದು ರೀಸನ್ಸ್ ಬೇಕು. ಸಿನಿಮಾಗಳಲ್ಲಿ ನಾವು ಕತೆ ಆಯ್ಕೆ ಮಾಡ್ಕೊಳ್ಳುವಾಗ ನಾನು ಹೈಲೈಟ್ ಪಾಯಿಂಟ್ಸ್ಗಳು ಯಾವುದು ಅಂತ ಯೋಚನೆ ಮಾಡ್ತಿರ್ತೀನಿ.
ಹೌದು. ಹ್ಮ್
ಅಂದರೆ ಒಂದೇ ಸಿನಿಮಾ ನಾನು ಮಾಡಿರೋದು, ಅಂದರೆ ಕಂಬಳಿ ಹುಳ ಒಂದೇ ಸಿನಿಮಾ. ಬಟ್ ಅದನ್ನ ಮಾಡುವಾಗಲೂ ನಾವು ಅಷ್ಟೇ ನಾನು ಚರ್ಚೆ ಮಾಡ್ಕೊಂಡೆ ಆ ಸ್ಕ್ರಿಪ್ಟ್ನ ತಗೊಂಡಿದ್ದು. ಈಗ ನಾನು ಈ ನೆಕ್ಸ್ಟ್ ಈ ಸಿನಿಮಾನು ಒಪ್ಕೊಳ್ಳುವಾಗಲೂ ಅಂದರೆ ಯಾವ ಯಾವ ಆಡಿಯನ್ಸಿಗೆ ನಾವು ಸಿನಿಮಾ ಮಾಡ್ತಿದ್ದೀವಿ ಅನ್ನೋದು ತುಂಬ ಬೇಕಾಗುತ್ತೆ.
ಹ್ಮ್
ಈ ಸಿನಿಮಾ ಮಾಡುವಾಗ ಮೇಜರ ನನ್ನ ಫ್ಯಾಮಿಲಿ ಆಡಿಯನ್ಸು ಮತ್ತು ಜನ್ ಯಂಗ್ ಜನ್ರೇಷನ್ ಅವರಿಗೆ ಅಂತಲೇ ಪ್ಲಾನ್ ಆಗಿದ್ದಿದ್ದು. ಅಂದರೆ ನಂತರದ ಹುಡುಗರು ಸುಮಾರು ಜನ ಇದ್ದಾರೆ. ಈಗ ಅಪ್ಪ ಅಮ್ಮನ್ನ ಏನೋ ಒಂದು ಜಾಬಲ್ಲಿ ನೆಕ್ಸ್ಟ್ ಅವ್ರದ್ದು ಇದನ್ನ ಕಂಟಿನ್ಯೂ ಮಾಡೋವಂಥ ಒಂದಷ್ಟು ಹುಡುಗರಿದ್ದಾರೆ.
ಹ್ಮ್
ಅವ್ರು ಮಾಡಿದೋ ಕೆಲಸಗಳನ್ನ ಬಿಟ್ಟು ನಾವು ಬೇರೆ ಏನೋ ಯೋಚನೆ ಮಾಡ್ತೀವಿ ಅನ್ನೋ ಥರದ ಒಂದು ಥಾಟ್ಸಲ್ಲಿರುವಂಥ ಒಂದಷ್ಟು ಹುಡುಗರಿದ್ದಾರೆ.
ಹೌದು.
ಅದಾದ್ಮೇಲೆ ಅವನ ಫ್ರೆಂಡ್ಸ್ ಜೋನಲ್ಲಿ ಅವರವರೇ ಇರ್ತಾರಲ್ಲ, ಆ ಥರದ್ದು ಒಂದಷ್ಟು ತಿರ್ಗೋದು ಸುತ್ತೋದು, ಅದೇ ಅದು ಮೇಯ್ನು.
ಹ್ಮ್
ಅಂದರೆ ಹುಟ್ಟಿದೀವಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ಬೇಕು ಅನ್ನೋ ಥರದ್ದು ಒಂದಷ್ಟು ಗುಂಪುಗಳಿದೆ.
ಹೌದು. ಹ್ಮ್
ಸೊ ಮೇಯ್ನಾಗಿ ಅದಕ್ಕೆ ಹೇಳ್ತಿರೋದು, ನಿಮ್ಮ ಥರದ್ದೇ ಒಂದಷ್ಟು ಕ್ಯಾರೆಕ್ಟರ್ ಒಬ್ಬನೇ ಪ್ಲೇ ಮಾಡ್ತಾ ಇದ್ದೀನಿ. ಆದಿ ಅನ್ನೋ ಒಂದು ಪಾತ್ರ ಇಡೀ ಸಿನಿಮಾ ನಿಮ್ಮನ್ನ ಕ್ಯಾರಿ ಮಾಡುತ್ತೆ. ಅದ್ರ ಜೊತೆಗೆ ಇಂಡಿಯಾನ ನೋಡಬೇಕು ಅಂದರೆ, ಅಂದರೆ ನೀವು ಬಾ ನಮ್ಮ ಇಂಡಿಯಾ ಎಷ್ಟು ಅಂದರೆ ಕಲರ್ಫುಲ್ ಆಗಿದೆ, ಅಂದರೆ ಒಂದು ನೇಚರ್ ವೈಸ್ ಇರ್ಬೋದು, ಕಲ್ಚರ್ ವೈಸ್ ಇರ್ಬೋದು, ಲ್ಯಾಂಗ್ವೇಜು ಮತ್ತು ಫುಡ್ಡು ಎಲ್ಲದರಿಂದನೂ ನಿಮಗೆ ಎಷ್ಟು ಕಲರ್ಫುಲ್ ಆಗಿದೆ ಅನ್ನೋದು ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಹ್ಮ್
ಆಮೇಲೆ ಅಪ್ಪ ಮಗನ ಎಮೋಷನ್ಸು, ಆಮೇಲೆ ಒಂದು ಒಂದು ಒಳ್ಳೆ ಲವ್ ಸ್ಟೋರಿ, ಅದ್ರ ಜೊತೆಗೆ ಒಂದು ಫ್ರೆಂಡ್ಶಿಪ್ಪು. ಫ್ರೆಂಡ್ಶಿಪ್ ಕೆಲವು ಫ್ರೆಂಡ್ಶಿಪ್ಗಳಿಗೆ ಡೆಸ್ಟಿನಿಗಳಿರಲ್ಲ, ಕೆಲವು ಫ್ರೆಂಡ್ಶಿಪ್ಗಳಿಗೆ ಇದೇ ಪರ್ಟಿಕ್ಯುಲರ್ ಅಂತ ಮೀನಿಂಗ್ ಇರಲ್ಲ, ಆದರೂ ಒಂದು ಕ್ಲೋಸ್ನೆಸ್ ಇರುತ್ತೆ ಆ ಥರದ್ದು. ಅಂದರೆ ಇವತ್ತು ನಾವು ಏನೇನು ಫೀಲ್ ಮಾಡ್ತಾ ಇದ್ವಿ ಸುತ್ತಮುತ್ತ ಆ ಥರ ಅಷ್ಟು ಅಂಶಗಳಿರುವಂಥ ಸಿನಿಮಾ.
ಹ್ಮ್
ಹಾಗಾಗಿ ನೀವು ಫಸ್ಟು ಒಂದು ಸಿನಿಮಾ ಟೈಟಲ್ ಕಾರ್ಡ್ ಶುರುವಾಗೋದ್ರಿಂದ last film by directed by ಅಂತ ಬರೋ ತನಕನೂ ನಿಮಗೆ ಇವತ್ತಿನ ಏನೇನು ನಾವು ಲೈಫಲ್ಲಿ ಲೀಡ್ ಮಾಡ್ತಿದೀವಿ ಅಷ್ಟು ಅಂಶಗಳಿದೆ. ಹಾಗಾಗಿ ಎಲ್ಲೋ ಜೋಗಪ್ಪನ ಯಂಗ್ ಜನ್ರೇಷನ್ ನೋಡಿದ್ಮೇಲೂ ಡೆಫಿನೆಟಾಗಿ ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಹೋಗಿ ನೋಡ್ತಾರೆ ಇದನ್ನು.
ಹೌದು.
ಅಂದರೆ ಲಾಸ್ಟ್ ಕ್ಲೈಮ್ಯಾಕ್ಸಿಂದ ಹೊರಗಡೆ ಬರುವಾಗ ಅದೊಂದಂತೂ ಡೆಫಿನೆಟಾಗಿ ಅನ್ಸುತ್ತೆ. ಅವರು ಸಿಂಗಲ್ ಆಗಿ ಬಂದು ನೋಡಿದ್ರೆ ಇಲ್ಲ ಇದು ನಮ್ಮ ಅಪ್ಪ ಅಮ್ಮನ ಜೊತೆ ನೋಡುವಂಥ ಸಿನಿಮಾ ಅಂತ ಅನ್ಸುತ್ತೆ. ಸೊ ಹಂಗಾಗಿ ಮೇಜರಾಗಿ ಯಂಗ್ ಜನ್ರೇಷನ್ಗೆ ಇದು, ನನಗೂ ಈಗ ಅರ್ಥ ಆಗ್ತಿರೋದು ಅವ್ರಿಗೆ ಮೇಜರ್ ಆಗಿರೋ ಸಿನಿಮಾ ಇದು
ಹೌದು. ಬಟ್ ಆದ್ರೆ ವಯಸ್ಸಾಗಿರೋರೇ ಜಾಸ್ತಿ ಜನ ಬಂದು ಈ ಮೂವಿ ನೋಡ್ತಿದ್ದಾರೆ. ನಾನು ನೋಡ್ದಂಗೆ ಸುಮಾರು ಜನ ವಯಸ್ಸಾದವ್ರು ಬಂದು ಥಿಯೇಟ್ರಲ್ಲೆಲ್ಲ ಮೂವಿ ನೋಡ್ಕೊಂಡು ಅವ್ರ ಒಪಿನಿಯನ್ನು ಕೆಲವು ಜನ ಅಂತೂ ಅತ್ತೆ ಬಿಟ್ಟವ್ರೆ ರಿವ್ಯೂ ರಿವ್ಯೂ ಕೊಡೋವಾಗ ನಂಗೆ ನಮ್ಮ ಅಪ್ಪ ಅಮ್ಮ
ನೋಡ್ತಿದ್ದಾರೆ ನೋಡ್ತಿದ್ದಾರೆ ಹ್ಞೂ ಎಷ್ಟೋ ಜನ
ಹೌದು. ಅಲ್ಲ, ಇವತ್ತು ಹ್ಮ್, ಇವತ್ತು ಶೋ ಮುಗ್ದಾದ್ಮೇಲೆ ತುಂಬಾ ಜನ ಹೇಳಿದ್ರು, ಇಲ್ಲ ಅಪ್ಪ ಅಮ್ಮನ ಜೊತೆ
ನೆನಪಾಗ್ತಿದ್ದಾರೆ ಅಂತೆಲ್ಲ ಹತ್ತು ಬಿಟ್ಟಿದ್ದಾರೆ.
ಬರ್ತೀವಿ.
ಹ್ಮ್
ಬರ್ತೀವಿ, ಮತ್ತೆ ನೋಡ್ತೀವಿ ಅಂತ. ಅದು ಖುಷಿ ಆಗುತ್ತೆ ಕೇಳುವಾಗ.
ಆ ಆ್ಯಕ್ಚುಲಿ ಇವಾಗ ಹ್ಮ್ ಫ್ಯಾಮಿಲಿ ಸೆಂಟಿಮೆಂಟ್ ಮೂವಿಗಳು ಈಗ ಬರ್ತಾನೇ
ಅಂದರೆ ರೀಚ್ ಆಗ್ತಿದೆ ಅಂತ.
ಇರಲಿಲ್ಲ. ಹ್ಞೂ
ಇಲ್ಲ. ಅದರಲ್ಲೂ ಕೂಡ ಈ ಥರ ನೋಡಿದಾಗ ಕೆಲವು ಜನಕ್ಕೆ ಆ್ಯಕ್ಚುಲಿ ಅದು ಟಚ್ ಆಗುತ್ತೆ.
ಹ್ಞೂ ಟಚ್ ಆಗಿ ಹ್ಞೂ
ಸೊ ಈಗ ಆ್ಯಕ್ಚುಲಿ ಕನ್ನಡ ಮೂವಿಗಳಲ್ಲಿ ಇದು ಕಾಂಪಿಟೇಷನ್ ಟೈಮ್ ಇದು.
ಹ್ಞೂ ಹಾಂ ಸಿನಿಮಾ ರಿಲೀಸ್ ಆಗುತ್ತೆ.
ಈ ವಾರದಲ್ಲೇ ಹನ್ನೆರಡು ಮೂವಿಗಳು ರಿಲೀಸ್ ಆಗಿದ್ದಾವೆ.
ಹ್ಞೂ
ಸೊ ಆ ಮೂವಿಗಳಿಗಿನ್ನ ನಿಮ್ಮ ಮೂವಿ ಹೆಂಗೆ ಭಿನ್ನ ಅಂದರೆ ಇದೇ ಫ್ಯಾಮಿಲಿ ಸೆಂಟಿಮೆಂಟ್ ಅಂತ ಹೇಳ್ತೀರಾ. ಸೊ ಹೇಗೆ ಅನ್ಸುತ್ತೆ ನಿಮಗೆ ಇದೇ ಮೂಮೆಂಟಲ್ಲಿ ಹನ್ನೆರಡು ಮೂವಿಗಳು ರಿಲೀಸ್ ಆಗಿದ್ದಾವೆ?
ಅದು ಅಂದರೆ ನಾವು ಸಿನಿಮಾ ಇಂಡಸ್ಟ್ರಿಗೆ ಇದಕ್ಕೆ ಯಾರು ಅಂದರೆ ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋದು ಯಾವುದೇ ಮಾನದಂಡನೇ ಇಲ್ಲದೆ ಸೊ ಸಿನಿಮಾಗಳು ಮಾಡೋದಷ್ಟೇ ಗೊತ್ತಾಗ್ತಿದೆ ನಮಗೆ. ಸೊ ಈಗ ಅದೇ ಒಂದಂದರೆ ಅದು ಸಿನಿಮಾ ಹೆಂಗಾದ್ರೂ ಇರಲಿ, ಎಲ್ಲರಿಗೂ ಅವ್ರವ್ರ ಸಿನಿಮಾಗಳು ತುಂಬ ಪ್ರೀತಿಯಿಂದನೇ ಮಾಡಿರ್ತಾರೆ. ಶುರುವಾದಾಗ ಕುಂ ಅಂದರೆ ನಾವೊಂದು ಕಾಯಿ ಹೊಡೆದು ಶುರು ಮಾಡಿ ಕುಂಬಳಕಾಯಿ ಹೊಡೆಯೋ ತನಕ ನಾವು ಅಷ್ಟೇ ಪ್ರೀತಿಯಿಂದ ಎನರ್ಜಿಯಿಂದ ಕೆಲಸ ಮಾಡಿರ್ತೀವಿ. ಅದು ಎಡಿಟಿಂಗ್ ಟೇಬಲ್ ಹೋಗಿ ರಿಲೀಸಿಗೆ ಬರೋ ಅಷ್ಟೊತ್ತಿಗೆ ಅದು ಯಾವ ಹಂತಕ್ಕೆ ಬಂದಿದೆ ಅನ್ನೋದು ಅವಾಗ ನಿಮಗೊಂದು ಅಂದಾಜು ಸಿಗುತ್ತೆ.
ಹ್ಮ್
ಇಷ್ಟು ಫೈಟ್ಗಳಿದೆ ಅಂದರೆ ಎಲ್ಲರೂ ಏನೋ ಆಗಬೇಕು ಅಂತ ಹೊಸ ಪ್ರತಿಭೆಗಳು ನಾವೇನೋ ಮಾಡಬೇಕು ಅಂತ ಎಲ್ಲರೂ ಬರ್ತಾ ಇದೀವಿ. ಅದಕ್ಕೆ ಮೀರಿ ನಾವು ಕೆಲಸನ ಒಂಚೂರು ಗಟ್ಟಿಯಾಗಿ ಜಿನಿಯನ್ನಾಗಿ ಮಾಡಿದರೆ, ಅಂದರೆ ಆಡಿಯನ್ಸ್ಗೆ ಏನು ಬೇಕು ಅದನ್ನು ನಾವು ಮಾಡಿದರೆ ಹನ್ನೆರಡಲ್ಲ ಇಪ್ಪತ್ತು ಸಿನಿಮಾ ಬಂದರೂ ಅದಕ್ಕೆ ಏನೇನು ಬರುತ್ತೆ ಆಗ ಬರ್ತಿದ್ವಲ್ಲ, ಅಂದರೆ ಎಲ್ಲರೂ ಬರ್ತಾರೆ. ಅಣ್ಣವ್ರ ಸಿನಿಮಾ ಇರ್ತಿತ್ತು, ವಿಷ್ಣು ಸರ್ ಸಿನಿಮಾ ಇರ್ತಿತ್ತು, ಅಂಬರೀಶ್ ಸರ್ ಸಿನಿಮಾ ಇರ್ತಿತ್ತು, ಹಂಗೆ ಕಾಶಿನಾಥ್ ಸರ್ ಸಿನಿಮಾ ಇರೋದು, ಶಂಕರ್ನಾಗ್ ಅವ್ರ ಸರ್ ಸಿನಿಮಾ ಇರೋದು, ಮತ್ತು ಅನಂತ್ನಾಗ್ ಸರ್ ಸಿನಿಮಾ ಇರೋದು, ಹಿಂಗೆ ದೊಡ್ಡ ದೊಡ್ಡ ಲೆಜೆಂಡ್ಗಳದೆಲ್ಲ ವರ್ಷಕ್ಕೆ ಅಷ್ಟು ಸಿನಿಮಾಗಳಿರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಆಡಿಯನ್ಸ್ ಇದ್ರು ಅದಕ್ಕೆ. ಅಂದರೆ ಇವ್ರಿಗೆ ಈ ಆಡಿಯನ್ಸ್, ಇವ್ರಿಗೆ ಈ ಆಡಿಯನ್ಸ್ ಅಂತ.
ಹ್ಮ್
ಅದೇ ನಾವು ಆಡಿಯನ್ಸ್ ಯಾವ ಆಡಿಯನ್ಸಿಗೆ ಏನು ಬೇಕು ಅನ್ನೋ ಸಿನಿಮಾಗಳು ಮಾಡಿದಾಗ ಅದು ನಿಲ್ಲುತ್ತೆ. ಈಗ ಹನ್ನೆರಡು ಸಿನಿಮಾ ಬಂದಿತ್ತು, ಹನ್ನೆರಡು ಸಿನಿಮಾದಲ್ಲಿ ಇದೊಂದಷ್ಟು ಜನಕ್ಕೆ ಏನೋ ಕನೆಕ್ಟ್ ಆಗ್ತಿದೆ, ಹಾಗಾಗಿ ಇವತ್ತು ಒಂಚೂರು ಮಾ ಅಂದರೆ ಟಾಕ್ ಆಗ್ತಿದೆ. ಅಂದರೆ ಸಿನಿಮಾ ಎಷ್ಟು ಬಂದರೂ ಜನ ನೋಡ್ತಾರೆ, ನೋಡೋದಕ್ಕೇನಿಲ್ಲ, ಅವರು ನೋಡ್ತಾರೆ.
ಓಕೆ. ಹ್ಮ್
ಅದರಲ್ಲೂ ಅವ್ರು ಅವ್ರಿಗೆ ಕನೆಕ್ಟ್ ಆಗ್ಬೇಕಷ್ಟೇ ಸಿನಿಮಾಗಳು. ನಾವು ಆಡಿಯನ್ಸ್ಗಳನ್ನ ಏನು ಅಂದರೆ ಅವ್ರು ನೋಡಲ್ಲ ಬರಲ್ಲ ಅನ್ನೋದು ಹೊಸ ಪ್ರತಿಭೆಗಳು ನಾವು ಅಂದರೆ ನಮ್ಮ ಮುಖ ಗೊತ್ತಿರಲ್ಲ. ಈಗ ನಾವೇ ನೀವೀಗ ಪರಿಚಯ ಆಗಿದ್ದೀವಿ, ನೆಕ್ಸ್ಟ್ ಎಲ್ಲಾದರೂ ಹೋದರೆ ಸಿಕ್ಕಿದಾಗ ನಾನು ಮಾತಾಡಿಸ್ತೀನಿ.
ಹೌದು
ಪರಿಚಯ ಆಗದೆ ಇದ್ದಾಗ ನಮ್ಮ ಹತ್ರ ಮಾತಾಡೋಕೆ ಎರಡೇ ಮಾತಿರುತ್ತೆ, ಪರಿಚಯ ಆದ್ಮೇಲೆ ಮಾತಾಡೋಕೆ ನಾಲ್ಕು ಮಾತಿರುತ್ತೆ.
ಹೌದು.
ಸೊ ಇನ್ನೂ ಮುಖಗಳು ಪರಿಚಯ ಆಗ್ಬೇಕು ನಮ್ಮದು. ಅದು ಆದರೆ ಅಲ್ಲಿ ತನಕ ನಾವು ಕಾಣಿಸ್ಕೊಬೇಕು. ಈಗ ಹನ್ನೆರಡು ಸಿನಿಮಾಗಳಲ್ಲಿ ನಾವು ವಿಶೇಷತೆ ಏನಿದೆ ಅಂತ ನಾವು ನೋಡ್ಕೊಂಡು ಅದನ್ನು ಒಂಚೂರು ಪ್ರಮೋಟ್ ಮಾಡಿಕೊಂಡು ಓಡಾಡ್ತಿದ್ವಿ. ಸ್ಟಾರ್ಟಿಂಗ್ ಅದೇ ಎಲ್ಲ ಹೇಳಿದ್ರು, ಅಷ್ಟೊಂದು ಸಿನಿಮಾಗಳ ಮಧ್ಯೆ ಹೆಂಗೆ ಮಾಡ್ತೀರಾ ಹೆಂಗೆ ಅಂತ. ಕೆಲಸ ಮಾಡಿದೀವಲ್ವಾ, ಅದನ್ನ ನಂಬ್ಕೊಂಡು ತಗ್ಗಿ ಜೈ ಅನ್ಕೊಂಡು ನಿಲ್ಬೇಕಷ್ಟೆ.
<laughs> ಓಕೆ, ಸೊ ನಿನ್ನೆ ಮೂವಿ ರಿಲೀಸ್ ಆಯ್ತಲ್ಲ ನಿಮ್ಮದು. ಸೊ ಮೂವಿ ರಿಲೀಸ್ ಆಗೋವಾಗ ನಿಮಗೆ ಹೆಂಗೆ ಅದು ಡಗ ಡಗ ಡವ ಡವ ಎಲ್ಲ ಇರುತ್ತಲ್ಲ, ಸೊ ನಿಮಗೆ ಹೆಂಗಿತ್ತು ಆ ಫೀಲು?
ಹ್ಞೂ
ಹೆಂಗೆ ಎಕ್ಸ್ಪೆಕ್ಟ್ ಏನೋ ಎಕ್ಸೆಪ್ಟ್ ಮಾಡ್ತಾರೆ ನಮ್ಮ ಕನ್ನಡದ ಜನ ಅಂತ?
ಭಯ ಇದ್ದೇ ಇರುತ್ತಲ್ವ, ಅಂದರೆ ನಾವು ಕೆಲಸ ಮಾಡಿದಾಗ ಅದ್ರ ಭಯ ಖಂಡಿತ ಇರುತ್ತೆ. ಅಂದರೆ ಹೆಂಗೆ ಅದೊಂದೇ ನನಗೆ ಅಂದರೆ ಎರಡು ಅವರ್ ಸಿನಿಮಾದಲ್ಲಿ ಅಂದರೆ ಇದೆ, ಅಂದರೆ ಪರ್ಸ್ನಲ್ ಆಗಿ ನನ್ ಕೇಳೋದಾದ್ರೆ ಎರಡು ಅವರ್ ನಾನು ಸಿನಿಮಾದಲ್ಲಿ ಇದ್ದೀನಿ, ಅಂದರೆ ಫುಲ್ ಇಡೀ ಸಿನಿಮಾ ಇದ್ದೀನಿ.
ಹ್ಮ್ ಓಕೆ.
ಈ ಮುಖನ ಹೆಂಗೆ ಎರಡು ಅವರ್ ಸಹಿಸ್ಕೊಂತಾರೆ ಅಂದರೆ ಹೊಸಪಾಗಿರೋದ್ರಿಂದ ನನ್ನನ್ನು ಹೆಂಗೆ ಸಹಿಸ್ಕೊಬೋದು ಎರಡು ಅವರು?
ಹ್ಮ್
ಅದು ಅಂದರೆ ಒಂಚೂರು ಆ ಕಡೆ ಈ ಕಡೆ ಆದರೂ ಆಡಿಯನ್ಸ್ಗಳು ಹಿಂಗೆ ಮೊಬೈಲ್ ಇಟ್ಕೊಂಡು ಕೂತ್ಬಿಡ್ತಾರೆ, ಇಲ್ಲ ಯಾರು ಗುರು ಅನ್ನೋ ಥರ ರಿಯಾಕ್ಟ್ ಮಾಡ್ಬಿಡ್ತಾರೆ.
ಹೌದು.
ಫಸ್ಟು ನನ್ಗೆ ಆ ಕಾಪಿ ನೋಡೋದು ವೀರೇಶಲ್ಲಿ ಅದು ನೋಡೋ ತನಕ ನನಗೆ ಭಯ ಇತ್ತು, ಅದಾದಮೇಲೆ ಆರಾಮ್ ಅನಿಸ್ಬಿಡ್ತು.
ಹ್ಮ್
ಅಂದರೆ ಅಷ್ಟು ಆರಾಮಾಗಿ ನನ್ನನ್ನು ನೋಡಿದ್ರು ಜನ, ಸೊ ಅದು ಖುಷಿ ಆಯಿತು.
ಓಕೆ.
ಅಂದರೆ ಲಿಟ್ರಲಿ ಫಸ್ಟ್ ಅಂದರೆ ಅದೊಂದು ರಿಯಾಕ್ಷನ್ ಒಂದೆರಡು ಒಂದು ಇಪ್ಪತ್ತು ನಿಮಿಷದ ತನಕ ಭಯ ಇದ್ದೇ ಇತ್ತು. ಆಮೇಲೆ ಅವ್ರು ಕನೆಕ್ಟ್ ಆಗಿದ್ದ ರೀತಿಗೆ ಭಯ ಎಲ್ಲ ಹೋಯ್ತು.
ಓಕೆ, ಜನರು ನಿಮ್ಮ ಹತ್ರ ಬಂದು ಯಾವ ರೀತಿ ಅವ್ರ ಒಪಿನಿಯನ್ನ ಶೇರ್ ಮಾಡ್ಕೊಂಡ್ರು ನಿಮ್ಮ ಜೊತೆಗೆ ನಿಮ್ಮ ಮೂವಿ ನೋಡಿದ್ಮೇಲೆ? ನಿಮಗೆ ತುಂಬ ಟಚ್ ಆಗಿರೋ ಒಪಿನಿಯನ್ ಯಾವುದು? ಲೈಕ್
ಒಪಿನಿಯನ್ ಅಂದರೆ ಹೇಳಿದರು, ಲೈಕ್ ಹೊಸ ಫೇಸಸ್ ಆಗಿದ್ದರಿಂದ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ಯಾ, ಎಲ್ಲೋ ಆ್ಯಕ್ಟಿಂಗ್ ಅಂತ ಅನಿಸಿಲ್ಲ ಅಂತ ಹೇಳುವಾಗ ಅದೊಂದು ಖುಷಿ ಆಗುತ್ತೆ. ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಲೈಕ್ ಹೊಸ ಹೊಸೊಬ್ಬರು ಆಗಿದ್ರಿಂದ ಅದು ಹಬ್ಬ ಏನು ನೆಗೆಟಿವ್ಸ್ ಬರ್ತಿಲ್ಲ ಅಲ್ವಾ ಅಂತ ಖುಷಿ ಆಗುತ್ತೆ.
ಓಕೆ ಸರ್, ನಿಮಗೆ ಯಾರಾದರೂ ಒಪಿನಿಯನ್ ಶೇರ್ ಮಾಡ್ಕೊಂಡಿರೋದು?
ನನಗೆ ನಾನು ಮೊದಲೇ ಅಂದರೆ ನಮ್ಮವರೆಲ್ಲ ಅಂದರೆ ನನಗೆ ಮುಂಚೆ ನನ್ನ ಪ್ರೀವಿಯಸ್ ಸಿನಿಮಾಗೆ ಯಾರ್ಯಾರು ಸಪೋರ್ಟ್ ಮಾಡಿದರು ಅಂದರೆ ಹುಡುಗರುಗಳು, ನನಗೆ ನಾನೊಂದು ಮುಜುಗರದಲ್ಲಿ ಇದ್ದಿದ್ದು ಫ್ಯಾಮಿಲಿ ಸಿನಿಮಾ ಹುಡುಗರುಗಳಿಗೆ ಹೆಂಗೆ ಕನೆಕ್ಟ್ ಆಗುತ್ತಪ್ಪ ಅಂತ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಫೋನ್ ಮಾಡಿ ಅವ್ರು ಹೇಳ್ತಿರೋ ರಿಯಾಕ್ಷನ್ ನನಗೆ ತುಂಬ ಖುಷಿ ಕೊಡ್ತಿದೆ. ಮತ್ತು ಒಂದಷ್ಟು ಜನ ಅಂದರೆ ಅದು ಗೊತ್ತಿಲ್ಲ, ಅಂದರೆ ಈಗ ನಮ್ಮೂರು ನಮ್ಮೂರ ಕಡೆ ಎಲ್ಲ, ನನ್ನ ಹಾಸನೂರು ಅಲ್ಲೆಲ್ಲ ನೆನ್ನೆ ಸಿನಿಮಾ ನೋಡಿದ್ರಲ್ಲ ಇವತ್ತು ಥಿಯೇಟ್ರ್ ಹತ್ರ ಬ್ಯಾನರ್ ಹಾಕ್ಸ್ತಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಅವ್ರು ಖುಷಿ ಪಟ್ಟು, ಅಂದರೆ ನನ್ನ ಪ್ರೀವಿಯಸ್ ವರ್ಕು ಅವರಿಗೆ ಹಾಗೇನೋ ಅಂದಿರ್ತಾರೆ, ಅಂದರೆ ಹೊಸಪ ಏನೋ ಆಗಿದೆ ಅಂತ ಒಂದಷ್ಟು ಎಲ್ಲವನ್ನೂ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಬಟ್ ಈಗ ಎರಡನೇ ಸಿನಿಮಾಗೆ ಬಂದಾಗ ನಾನು ಅವ್ರಿಗೆ ಆ ಥರದ ಎಕ್ಸ್ಕ್ಯೂಸ್ಗಳನ್ನ ಅವ್ರು ಯಾರೂ ಒಪ್ಪಲ್ಲ.
ಹ್ಞೂ
ಅಂದರೆ ನೀನು ಪ್ರಿಪೇರ್ ಆಗಿರಲೇಬೇಕು ಅನ್ನೋ ಥರದ್ದು ನನ್ನ ಸರ್ಕಲ್ ಹಾಗೆ ಇರೋದು, ತುಂಬ ಸ್ಟ್ರಿಕ್ಟ್ ಇರ್ತಾರೆ ಅವ್ರು, ನೀನು ಪ್ರಿಪೇರ್ ಆಗಿರಲೇಬೇಕು.
ಹ್ಞೂ ಓಕೆ.
ನಾನು ಎಲ್ಲಾದ್ರೂ ಹೋದಾಗ ನಾನು ಮಾತಾಡೋ ರೀತಿನೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಹುಡುಗರುಗಳು.
ಹಾಂ. ಹ್ಞೂ
ಸೊ ಹಂಗೆ ಅವರೆಲ್ಲ ಫುಲ್ ಖುಷಿಯಾಗಿದ್ದಾರೆ. ನಂಗೆ ಅದು ಮೇಯ್ನು ಇದು, ಅಂದರೆ ನಮ್ಮ ಸುತ್ತಮುತ್ತದವರು ಫಸ್ಟು ನಾನು ಮಾಡೋ ಕೆಲಸಗಳನ್ನ ಸಮಾಧಾನದಿಂದ ನೋಡಬೇಕು. ಅದು ಬಿಟ್ಟು ನಾರ್ಮಲ್ ಆಡಿಯನ್ಸ್ಗಳು ರಿಯಾಕ್ಟ್ ಮಾಡ್ತಿರೋದು ಅವ್ರ ಮಗನ ಥರ ನೋಡ್ತಿದ್ದಾರೆ.
ಹ್ಞೂ
ಎಷ್ಟೋ ಜನ ಬಂದು ಅಂದರೆ ಏಜ್ ಆದವರು ಬಂದು ನನ್ನ ಮಗ ನೆನಪಾದ, ಅವರೆಲ್ಲ ಫಾರಿನಲ್ಲಿ ಇರ್ತಾರೆ ಮಕ್ಳುಗಳು, ಸೊ ಅವ್ರು ನೆನಪಾದರು ಅಂತ.
ಹೌದು.
ರೀಸೆಂಟಾಗಿ ಅಪ್ಪನ ಕಳ್ಕೊಂಡಿರೋರು ಒಂದಷ್ಟು ಜನ ಬಂದು ಹಗ್ ಮಾಡಿ ಅಳುತ್ತಾ ಇದ್ರು. ಆಮೇಲೆ ಅದಕ್ಕೂ ಮೀರಿ ನಮ್ಮ ಅಪ್ಪ ಅಪ್ಪ ಫೋನ್ ಮಾಡಿ ಅಮ್ಮ ಅಪ್ಪ ನನಗೆ ಅಂದರೆ ನಮ್ಮಮ್ಮ ಖುಷಿ ತುಂಬ ಖುಷಿ ಪಟ್ಟರು. ಅಂದರೆ ಖುಷಿ ಆಯಿತು ನೋಡಿ ನನ್ನ ಮಗ ಈ ಥರದ್ದೊಂದು ಒಳ್ಳೆ ಸಿನಿಮಾ ಮಾಡಿದ್ದಾನೆ ಅಂತ. ಅಂದರೆ ಸಿನಿಮಾಗೆ ಬರುವಾಗ ಎಲ್ಲ ಆಪೋಸಿಟೇ ಇತ್ತು, ಏನು ಮಾಡ್ತಾನೆ, ಹೆಂಗಾಗುತ್ತೆ, ಅಷ್ಟು ಸಮುದ್ರದಲ್ಲಿ ಹೆಂಗೆ ಇದು ಮಾಡ್ಬೋದು ಅಂತ. ಬಟ್ ಇವತ್ತಿಗೆ ಅವ್ರಿಗೆ ಈ ಸಿನಿಮಾ ಅವ್ರಿಗೊಂದು ಸಮಾಧಾನ ಕೊಟ್ಟಿದೆ. ಇನ್ನು ಅಪ್ಪ ಅಮ್ಮಂಗೆ ಇಷ್ಟ ಆಗಿ ಅವ್ರು ಮಾತಾಡೋದಕ್ಕಿಂತ ನಂಗೆ ದೊಡ್ಡ ಕಾಂಪ್ಲಿಮೆಂಟ್ ಇನ್ನೇನು ಅಲ್ಲ.
Okay, thank you so much. ನೀವು ಇಷ್ಟೊತ್ತವರೆಗೂ ನಮ್ಮ ಜೊತೆಗಿದ್ದು Yello Jogappa Ninna Aramane movie ಬಗ್ಗೆ ಸಂಪೂರ್ಣವಾಗಿ ಹೇಳ್ಕೊಟ್ಟಿದ್ದಾರೆ. ಅದರಲ್ಲೂ ಮೊಸಳೆ ಕಾಟ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀರಾ. Thank you so much ಇಬ್ರಿಗೂ ಕೂಡ. Thank you. ನಿಮ್ಮ ಮೂವಿಗೆ ಒಳ್ಳೇದಾಗಲಿ.
Thank you, thank you madam,
Thank you so much.
ಎಲ್ಲರೂ ಬಂದು movie ನೋಡಿ ಫಸ್ಟ್ಗೆ.
thank you. ನಮಗೊಂದು ಈ ಥರದ್ದೊಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ eedina ಇವ್ರಿಗೆ ಅಂದ್ರೆ ಇಡೀ ಸಂಸ್ಥೆಗೆ thank you. ಹೊಸ ಕಲಾವಿದರು ಬಂದಾಗ ಅದರಲ್ಲಿ ಏನೋ ನಿಮ್ಗೊಂದು ಒಳ್ಳೆ ಪ್ರಯತ್ನ ಅಂತ ಅನಿಸಿದಾಗ ಈ ಥರದ ವೇದಿಕೆಗಳನ್ನ ಮಾಡಿಕೊಡ್ತೀರಿ. ನಮ್ಮಂಥ ಕಲಾವಿದರುಗಳು ಎಲ್ಲೇ ನಿಂತರೂ ನಮಗೆ ಅದು ಒಳ್ಳೆ ಸ್ಟೇಜ್, ಅದು ಚಿಕ್ಕದಿರಲಿ ದೊಡ್ಡದಿರಲಿ ಒಳ್ಳೆ ಸ್ಟೇಜ್, ಒಂದಷ್ಟು ಜನಕ್ಕೆ ತಲುಪೋ ತಲುಪಿಡ್ತೀವಿ. ಅದು ನಿಮ್ಗಳ ಮೂಲಕ ಆಗ್ತಿದೆ. ನಮಗೆ ಕರೆದು ಅದು ಈ ಟೈಮಿಗೆ ನಮಗೆ ಅವಶ್ಯಕತೆ ಇದೆ, ಇವೆಲ್ಲ ಕರೆದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಡೀ ನಿಮ್ಮ ಚಾನಲಿಗೆ thank you so much.
ಹ್ಞೂ
Thank you.
thank you so much ಇಬ್ರಿಗೂ.
Thank you, thank you, thank you.
Thank you. Yello Jogappa Ninna Aramane ಇದೊಂದು ಕೌಟುಂಬಿಕ ಚಿತ್ರ. ಅಪ್ಪ, ಮಗ, ತಾಯಿ, ಮಗನ ಸಂಬಂಧವನ್ನ ಬಿಂಬಿಸುವಂತಹ ಒಳ್ಳೆಯ ಚಿತ್ರ ಆಗಿದೆ. ಸೊ ಯಾರು ಕೂಡ ಇಂತಹ ಒಳ್ಳೆಯ ಮೂವಿಯನ್ನ ನೋಡೋದು ಮಿಸ್ ಮಾಡ್ಕೊಳ್ಳೇಬೇಡಿ. ಥಿಯೇಟರ್ಗೆ ಹೋಗೇನೆ ಈ ಮೂವಿನ ನೋಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.